ನೀವು ಯಾರಿಗೆ ಓಟ್ ಹಾಕೊಂಡ್ ಮಾಡ್ರಿ ಅಮ್ಮ?
ನಾವು
ಎಲ್ಲ ಮತ್ತು ಕಾಂಗ್ರೆಸ್ ಬಂತಂದ್ರೆ ಏನು ಎಲ್ಲ ಹಾಳಾಗ್ತದೆ.
ಹಾ. ಎಲ್ಲ ಹಳ ಹಿಡಿಬೋದು.
ಬೇರೆ ದೇಶನವ್ರು ಇದ್ದಂಗೆ ಮಾಡ್ತಾರೆ ಕಾಂಗ್ರೆಸ್ನವ್ರು.
ಹಾ.
ಅಂದ್ರೆ ನಮ್ಮ ಬಿ ಜೆ ಪಿ ಏನೈತಿ, ನಮ್ಮ ಭಾರತದ ಸಲುವಾಗಿ.
ಜಗದೀಶ್ ಶೆಟ್ಟರ್ ನೋಡುದಲ್ಲ, ಮೋದಿ ನೋಡಿ ಓಟ್ ಹಾಕುತ್ತಾರೆ ಎಲ್ಲ.
election ಮತ್ತೆ ಯಾರಿಗೆ ಓಟ್ ಹಾಕೊಂಡ್ ಮಾಡಿ ನೀವು ಮಾತಾಡ್ತೀರಿ?
ಹೆಬ್ಬಾಳ್ಕರ್ ಮೇಡಮ್ ಅವ್ರು ಕೆಲಸ ಮಾಡ್ತಾರ. ಇಲ್ಲಿ ಕಾಂಗ್ರೆಸ್ ಬರುತ್ತೆ.
ಕಾಂಗ್ರೆಸ್.
ಕಾಂಗ್ರೆಸ್ ಬರುತ್ತೆ, ಕಾಂಗ್ರೆಸ್ ಹಾಕ್ತಾರ. ಲೋಕಲ್ ಮಂದಿ ಮತ್ತೆ ಇಲ್ಲಿ ಹಾಕ್ಬೇಕಲ್ಲ.
ಏನು ನಾವು ಹೇಳುದಿಲ್ಲ.
ಹೇಳಲ್ಲ.
ಹೇಳುದಿಲ್ಲ.
ಭಾಳ ಮಾಡ್ಯಾರ.
ಕಾಂಗ್ರೆಸ್ ದವ್ರಿ?
ಅವ್ರೇನ್ ಮಾಡ್ತಾರ? ಅವ್ರ ಅಟ ಸ್ವಾರ್ಥಿ ಅವ್ರ.
ಸ್ನೇಹಿತರೆ, ಬೆಳಗಾವಿಯ ಲೋಕಸಭೆ ಚುನಾವಣೆ ಎಂ ಪಿ election ಸ್ನೇಹಿತರೆ ಈಗ ಬೆಳಗಾವಿಯಲ್ಲಿ ನಡೀತಾ ಇದೆ. ಮೇ ಏಳಕ್ಕೆ ಮತದಾನ ಇದೆ ಸ್ನೇಹಿತರೆ. ಭರ್ಜರಿಯಾಗಿ ಪ್ರಚಾರ, ಪಬ್ಲಿಸಿಟಿ ಇವೆಲ್ಲ ನಡೀತಿದಾವ. ಮತ್ತು ನಾವು ಈ ವಿಡಿಯೋ ಮುಖಾಂತರ ಒಂದು ಸ್ವಲ್ಪ ನಿಮಗೆ ನಿಮಗೆ ತೋರಿಸ್ಬೇಕಂತೇಳಿ ಮತ್ತು ಮಾಡತ್ನಿ. ಏನು ತೋರಿಸ್ಬೇಕಂದ್ರ ಬೆಳಗಾವಿಯ ಜನರು ಒಲವು ಯಾರ ಹತ್ರ ಹೆಚ್ಚಿಗೆ ಇದೆ ಎಂದು ಮತ್ತೆ ತಮ್ಮೆಲ್ಲರಿಗೂ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ ಸ್ನೇಹಿತರೆ. ಮತ್ತೆ ತಾವು ವಿಡಿಯೋ ಈ ಕೊನೆವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ಬೆಳಗಾವಿ ಜನರ ಜನರ ಹತ್ರನೂ ಹೋಗಿ ಅವ್ರ ಜೊತೆ ಮಾತಾಡಿ ಯಾರು ಯಾರಿಗೆ ಓಟ್ ಹಾಕಿ ಗೆಲ್ಲಿಸಲು ಇಷ್ಟಪಡ್ತಾರಂತೇಳಿ ನೋಡೋಣ ಅಂತ. ನಮಸ್ಕಾರ.
ನಮಸ್ತೆ.
ಮತ್ತ ಇಟ್ಕೋರಿ ಮೈಕ್. ಈಗ ಎಂ ಪಿ election ನಡೆಯತೈತಿ ಎರಡ್ ಸಾವಿರದ ಇಪ್ಪತ್ನಾಲ್ಕ. ಮತ್ತ ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಮತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ಮೃಣಾಳ್ ಇಬ್ರು ನಿಂತಾರ. ಮತ್ ನೀವು ಯಾರಿಗೆ ಓಟ್ ಹಾಕಿ ಯಾರಿಗೆ ಗೆಲ್ಸ್ಬೇಕಂತ ಮಾಡ್ರಿ?
ಯೋಚನೆ ಮಾಡಿಲ್ರಿ, ಇನ್ನು ಮಾಡ್ಬೇಕು. ಮಾಡಿಂದ
ನಿಮ್ಗೆ ಯಾರ ಬಂದ್ರೆ ಒಳ್ಳೇದ್ರಿ?
ಇನ್ನ ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ರಿ. ಮಾಡಿಗಾಸ ಯಾವ್ದನ್ನು ನಿರ್ಧಾರ ತಗೋತೀರಿ. ಇನ್ನ ಏಳನೇ ತಾರೀಕು ಮಟ ಇದೆಯಲ್ಲ, ಅಲ್ಲಿ ಮಟ ನೋಡ್ಬೇಕ್ರಿ. ಇನ್ನ ನಮ್ಮ ಅಭ್ಯರ್ಥಿ ಆಲ್ಮೋಸ್ಟ್ ಇನ್ನ ಚಾಯ್ಸಿಂಗ್ ಆಗಿಲ್ರಿ, ಚಾಯ್ಸಿಂಗ್ ಆಗಿ ಮಾಡ್ತೇವೆ.
ನೀವು ಪಕ್ಷ ನೋಡಿ ಓಟ್ ಹಾಕ್ತಿರೋ ಏನ ಅಭ್ಯರ್ಥಿ ನೋಡಿ ಓಟ್ ಹಾಕ್ತೀರೋ?
ಪಕ್ಷ ಅಂತಲ್ಲ ಸರ, ಯಾರು ಅಭಿವೃದ್ಧಿ ಕೆಲಸ ಮಾಡ್ತಾರಲ್ಲ ಅವ್ರು ನೋಡಿ ಹಾಕ್ಬೇಕು. ಆದ್ರೆ ಇತ್ತೀಚೆಗೆ ಅಭಿವೃದ್ಧಿ ಭಾಳ ಕಡಿಮೆ ಆಗೈತ್ರಿ.
ಹಾ ರೀ.
ಆ, ಅದ್ರ ಸಂಬಂಧ ನೋಡ್ಬೇಕ್ರಿ, ಮುಂದೆ ಯಾರು ಅಭಿವೃದ್ಧಿ ಮಾಡ್ತಾರ ಅನ್ನೋದು ಇದನ್ನ ನೋಡ್ಕೊಂಡ್ ಮಾಡ್ಬೇಕು.
ಸ್ನೇಹಿತರೆ ಬರ್ರಿ, ಈಗ ಬೇಕರಿ ಅಂಗಡಿ ಆಗದೀವಿ ನಾವು. ಬೇಕರಿ ಅಂಗಡಿಯಾಗ ಇದ್ಲ ಅವ್ರು ಯಾರಿಗೆ ಓಟ್ ಹಾಕ್ತಾರ ಅಂತ ಕೇಳಿ ಮತ್ತೆ ವಿಚಾರ ಮಾಡೋಣ ಅಂತ.
ಒಟ್ಟು ಯಾರಿಗೂ ಯಾರಿಗೆ ಬೇಕಾದ್ರೆ ಹಾಕ್ಬೋದು ಸರ್.
ಯಾರಿಗೆ ಬೇಕಾದ್ರೆ. ಈಗ ಪಕ್ಷ ಅಂತ ಹೇಳಿ ನಡೆದಿರೋ ಅಂದ್ರೆ ಕಾಂಗ್ರೆಸ್, ಬಿಜೆಪಿ.
ಯಾರು ಹಾಕಿ ಎಲ್ಲರಿಗೂ ಹಾಕ್ಬೋದು ಸರ್, ಯಾರಿಗೆ ಬೇಕಾದ್ರೆ ಹಾಕ್ಬೋದು. ಒಳ್ಳೇದ್ ಮಾಡಿ ಯಾರು ಮಾಡ್ತಾರೆ ಅವ್ರಿಗೆ ಹಾಕ್ಬೋದು ಸರ್.
ಅಂದ್ರೆ ಈಗ ಸದ್ಯಕ್ಕೆ ನಿಮ್ಗೆ ಯಾರು ನಿಮ್ಮ ಪ್ರಕಾರ ಯಾರಂತಂದ್ರೆ ಒಳ್ಳೇದಾಗತ್ತ ಅಂತ ಹೇಳಿ ನಾವು ಕೇಳ್ತೀವಿ.
ಅದು ನಾವ್ ಹೇಳಕ್ಕಾಗಲ್ಲ ಸರ್, ಅದು ಅವ್ರ ಕೈಯಲ್ಲಿ ಐತಿ.
ವರ್ಕ್ ನೋಡಿರ್ತಾರಲ್ಲ ನಾ ಈ ಪಕ್ಷ ಈ ತರ ಮಾಡ್ತೈತಿ.
ವರ್ಕ್ ನೋಡಿ ಸರ್, ನಾವ್ ಒಬ್ನೇ ನೋಡಿ ಆದ್ರೂ ಬ್ಯಾರೆ ಬ್ಯಾರೆ ನೋಡ್ಬೇಕಲ್ಲ ಸರ್.
ಅಣ್ಣ, ನಿಮ್ದು ಒಂದು ಓಟ್ ಇಂಪಾರ್ಟೆಂಟ್ ಐತ್ಲ?
ನಮ್ದು ಒಂದು ಓಟ್ ಇಂಪಾರ್ಟೆಂಟ್ ಐತಿ, ಅದು ನಮ್ಗೋಸ್ಕರ ಆಯ್ತು, ಅವ್ರಿಗೋಸ್ಕರ ಆಯ್ತು ಸರ್.
ಈಗ ನಮ್ ಹಕ್ಕ ಐತಿ ಒಂದು ಓಟ್
ಅದು ನಮ್ದು ಹಕ್ಕ ಐತಿ. ನಮ್ ನಾವ್ ಯಾರಿಗೆ ಹಾಕ್ತಿವಿ ಅವ್ರಿಗೆ ನಾವ್ ಕೇಳೋದ್ ಹಕ್ಕ ಐತಿ.
ಹಾ.
ಅದು ಮಾತ್- ಅದು ಅದು ಮಾತು ಬೇರೆ.
ಆದ್ರೆ ಅದೇ ಕೇಳ್ದ್ವಿ, ನೀವು-
ಆದ್ರೆ ಯಾರು ಒಳ್ಳೇದ್ ಮಾಡ್ತಾರೋ ಯಾರು ಬಿಡ್ತಾರೋ ಅದು ನಾವ್ ಹೇಳೋದು ನಮ್ ಕೈಯಲ್ಲಿಲ್ಲ, ಅವ್ರ ಕೈಯಲ್ಲಿ ಐತಿ. ಅದು ಯಾರು ಅವ್ರು ಒಳ್ಳೇದ್ ಮಾಡೋದು
ಇಷ್ಟು ವರ್ಷ ನೀವು ನೋಡಿದ್ರಣ್ಣ election ಹಿಡಿದು ಎಲ್ಲಾ ತರ ಪಕ್ಷಗಳು ಆರಿಸ್ಕೊಂಡು ನಿಮ್ ಪ್ರಕಾರ ಯಾವ ಪಕ್ಷ ನಿಮ್ಗೆ ಚಲೋ ಅನ್ಸತಿ? ನಾವ್ ಅದನ್ನ ಕೇಳ್ತೀವಿ.
ಬಿಜೆಪಿ, ಕಾಂಗ್ರೆಸ್.
ನೋಡಿ ಸರ್, ಎಲ್ಲ ಪಕ್ಷ ಒಂದೇ ಸರ್, ಒಳ್ಳೇದು ಕೆಟ್ಟದು ಮಾತಾಡೋದು ನಾವು ನಾವಿಲ್ಲ. ಯಾಕಂದ್ರು ಇದು ದೇಶದ ಮಾತಿದೆ. ಇವಾಗ ಒಳ್ಳೇದು ಮಾಡೋದು ಕೆಟ್ಟದ್ ಮಾಡೋದು ಅವ್ರ ಕೈಯಲ್ಲಿ ಐತಿ. ಯಾಕೆ ಒಳ್ಳೇದು ಮಾಡೋದು ಅವ್ರ ಕೈಯಲ್ಲಿ ಐತಿ, ಕೆಟ್ಟದ್ ಮಾಡೋದು ಅವ್ರ ಕೈಯಲ್ಲಿ ಐತಿ. ನಾವು ಬಟ್ ಅವ್ರಿಗೆ ನಂಬ್ಕೊಂಡು ಓಟ್ ಹಾಕ್ತೀವಿ ಅಷ್ಟೇ.
ಕೇಂದ್ರದಲ್ಲಿ ಮೋದಿ ಬಂದ್ರೆ ಚಲೋನು ಏನು ರಾಹುಲ್ ಗಾಂಧಿ ಬಂದ್ರೆ ಚಲೋನು?
ನೋಡಿ ಸರ್, ಮೋದಿ ಬಂದ್ರು ಅಷ್ಟೇ ಸರ್, ರಾಹುಲ್ ಗಾಂಧಿ ಬಂದ್ರು ಅಷ್ಟೇ, ಎಲ್ಲರೂ ಜನಕ್ಕಾಗಿ ಹೋರಾಡೋರು.
ಆದ್ರೆ ಮೋದಿ ಬಂದ್ರ ದೇಶನ ಇನ್ನೂ ವಿಶ್ವಗುರು ಮಾಡ್ತಾರೆ ಅಂತ ಹೇಳ್ತಾರ ಅವರು.
ಹಾ, ಮಾಡ್ತಾರೆ ಸರ್. ಈಗ ನೋಡ್ರಿ, ಮೋದಿ ಮೋದಿ ಅವರು ನಮ್ಮ ಇಂಡಿಯಾಕ್ಕೆ ಒಂದು ಒಳ್ಳೆ ಹೆಸರು ಕೊಟ್ಟರೆ, ಅಂದ್ರೆ ಒಂದು ನಮ್ಮ ಇಂಡಿಯಾ ಬೆಳೆಸಿ ಬಿಟ್ರು.
ಹೆಸರು ಕೊಟ್ಟಾರ.
ಪ್ರತಿಯೊಂದು ಹುಡುಗಿನೂ ಹುಡುಗನು ಎಜುಕೇಶನ್ ಅಲ್ಲಿ ಎಲ್ಲರೂ ಇವಾಗ ಬೆಳೀತಾ ಇದ್ದಾರೆ. ಫಸ್ಟ್ ಈ ಟೈಪ್ ಇದ್ದಿಲ್ಲ.
ದೇಶ ಬಹಳ
ಈ ದೇಶ ಮುಂದೆ ಹೋಯ್ತೆ, ಡೆವಲಪ್ ಆಗ್ತೈತೆ ನಮ್ಮ ಇಂಡಿಯಾ, ಅವ್ರಿಗೋಸ್ಕರನೇ ಆಗ್ತಾದೆ ನೋಡಿ. ಬಂದ್ರೆ ಒಳ್ಳೇದಿದೆ, ಇಲ್ಲ ಅಂದ್ರೆ ಮತ್ತೆ ಹಂಗೆ
ಮತ್ತೆ ದೇಶ ಹಿಂದೆ ಹೋಗ್ತದೆ,
ಮತ್ತೆ ಹಿಂದೆ ಹೋಗ್ತೈತೆ.
ನಾವು ಹೇಳೋದು ಬಿಜೆಪಿ ಹಾಕ್ರೆ ಚಲೋ.
ಬಿಜೆಪಿ ಆಗ್ಲಿ ಚಲೋ.
ಅಂದ್ರೆ ಅದ್ರ ಎಲ್ಲ ಭಾಳ ಮಾತಾಡ್ತಾರೆ, ಕೆಲಸದ ಮಾಡ್ತಾರೆ. ಅದ್ರ ಸಂಬಂಧ.
ಬಿಜೆಪಿ ಸದ್ಯಕ್ಕೆ ಆ ಥರ ಏನ್ ಮಾಡೈತಣ್ಣ election?
ಅಂದ್ರೆ ನಮಗ ಗೊತ್ತಿರೋದಲ್ಲ, ಅವ್ರು ಮಾಡಿದ ಖರೆ ಮಾಡಿರ್ತಾರ. ಒಟ್ಟು ಎಲ್ಲಾ ಕಡೆ ಹಂಗ ಜನಸೇವೆ ಎಲ್ಲಾ ಮಾಡ್ತಾರ. ಈ ಕಾಂಗ್ರೆಸ್ದವ್ರ ಹಂಗ ಬರೇ ಮುಂದ್ ಹೇಳ್ತಿರ್ತಾರ, ಈ ಹಿಂಗ್ ಇಟ್ ಕೊಡ್ತೇನೆ, ಅದ್ ಮಾಡ್ತೇನೆ ಅಂತ.
ये सब क्या देखना पड़ रहा है?
ಬಿಜೆಪಿಗೆ ಹಾಕ್ರೆ.
ಬಿಜೆಪಿ ನಿಮ್ ಪ್ರಕಾರ ಬಿಜೆಪಿ ಚೆನ್ನಾಗಿದೆ. ಓಕೆ.
ಸ್ನೇಹಿತರೆ, ಈಗ ನಾವು ಅಷ್ಟೋ ಮಠ ಐತ್ಲಾ, ಅಲ್ಲಿ ಜನರ ಹತ್ರ ಕೇಳುದು. ಈಗ ಐತ್ಲಾ ನಾವು ಇಲ್ಲಿ ರಿಕ್ಷಾದವ್ರ ಅದಾರ, ರಿಕ್ಷಾದವ್ರ ಹತ್ರನು ಕೇಳೋನು. ಮತ್ತೆ ಒಂದಲ್ಲಿ ಚಾ ಅಂಗಡಿ ಐತಿ, ಚಾ ಅಂಗಡಿದವರು ಕೇಳೋನು. ತಾವು ಯಾರಿಗೆ ಓಟ್ ಹಾಕಿ ಎಂ ಪಿ election ದಲ್ಲಿ ಯಾರನ್ನ ಗೆಲ್ಸ್ಬೇಕು ಅಂದ್ಕೊಂಡಿದ್ರಿ ಮತ್ತೆ ಬೆಳಗಾವಿ ಜನರು ಒಲವು ಹೆಚ್ಚಿಗೆ ಯಾರ ಹತ್ರ ಐತಿ ನೋಡೋಣ ಬರ್ರಿ ಈ ವಿಡಿಯೋ ಮುಖಾಂತರ. ಮತ್ತೆ ಈ ವಿಡಿಯೋ ತಾವು ಮುಂದೆ ನೋಡ್ತಾ ಇರಿ, ಬಹಳ ಮಜೆದಾರಾಗಿ ಇರ್ತೈತಿ. ಮಂದಿ ಯಾವ ತರ ರಿಯಾಕ್ಷನ್ ಕೊಡ್ತಾರ ನೋಡೋಣ ಬರ್ರಿ. ಸ್ನೇಹಿತರೆ, ಈಗ ನಾವು ಜೈ ಭೀಮ್ ಆಟೋ ನಿಲ್ದಾಣ ಕಡೆ ಇದೀವಿ. ತಮ್ಮ ಒಲವು ಯಾರ ಕಡೆ ಐತಿ, ಯಾರನ್ನ ಓಟ್ ಹಾಕಿ ಯಾರನ್ನ ಗೆಲ್ಸ್ಕೊಂಡ್ ಮಾಡಿರ್ತಾವ?
ಸರ್, ನಾವಂತೂ ಬಿಜೆಪಿ ಓಟ್ ಹಾಕ್ತೀವಿ ರೀ.
ಬಿಜೆಪಿ ಓಟ್ ಹಾಕ್ತೀರಿ ನೀವು?
ಮೋದಿ.
ಮೋದಿ ನೋಡೋ ಓಟ್ ಹಾಕ್ತಿರೋ ಏನು?
ಮೋದಿ.
ಜಗದೀಶ್ ಶೆಟ್ಟರ್ ನೋಡೋ ಓಟ್ ಹಾಕ್ತಿರೋ?
ಮೋದಿ ನೋಡಿ, ಮೋದಿ ಮೋದಿ.
ಮೋದಿ ಅವ್ರು ಏನ್
ಜಾತಿಯಲ್ಲ ವ್ಯಕ್ತಿಯ ನೋಡಿ ಓಟು ಚಲಾಯಿಸು.
ನಮ್ಮದು ಮೋದಿನ ರೀ.
ಮೋದಿ ಕೆಲಸ ಕೆಲಸ ಮಾಡ್ತಾರಂತ್ರಿ ಅಣ್ಣ?
ಹಾ, ಆಗತೈತೆ ರೀ. ಈಗ ಬಡಬಗ್ಗರಿಗೆಲ್ಲ ನಮ್ಮನ್ನೆಲ್ಲ ಹಿಂಗೆ ನುಕ್ಸಾನ್ ಮಾಡಿ ಇದು ಕಾಂಗ್ರೆಸ್ ಸರ್ಕಾರ ಏನು ಮಾಡೋದ್ರಿ? ಬಿ ಜೆ ಪಿನ ನಮಗೆ ಚಲೋ ರೀ. ಬಿ ಜೆ ಪಿನ ನಮ್ದು ಏನಾದ್ರು.
ಕಾಂಗ್ರೆಸ್ ಐತ್ಲ ಐದು ಯೋಜನೆ ಕೊಟ್ಟಿತ್ತಣ್ಣ, ಆ ಐದು ಯೋಜನೆ ಈ- ನಿಮ್ಗೇನ್ ಯೂಸ್ ಆಗಿಲ್ಲ?
ನಮಗೇನು ಯೂಸ್ ಆಗೈತ್ರಿ? ನಿಮ್ಗೆ ಗೊತ್ತೈತ್ರಲ್ಲ, ನೀವೇನು ಅಡ್ಡಾಡೋದಲ್ಲ. ಹಾ, ನಮ್ಗಿಂತ ಹೆಚ್ಚು ನೀವು ನೋಡ್ರಿ ರೀ. ಹ್ಞೂ.
ಮತ್ತ ತಾವು ಜಗದೀಶ್ ಶೆಟ್ಟರ್ ಈ ಸಲ ಎಂ ಪಿ ಮಾಡ್ತೀರಿ Belgaum ದಾಗ?
ಮಾಡೋಣಲ್ರಿ.
ಬಿಜೆಪಿ ಓಟ್ ಹಾಕಿ.
B J P.
ಮತ್ತೇನ್ ಹೇಳ್ತೀರಿ?
ಏನಿಲ್ರಿ ನಮ್ಗೆ.
ದೇಶದ election ಆಗತ್ತ, ಎಂ ಪಿ election ಐತಿ, ನೀವು
कहाँ से आते हैं ये?
ಆಗ್ಯದ ರೀ, ಏನು ನಮ್ಗೆಲ್ಲ ಗುರ್ತೈತಿ, ಮತ್ತೆ ಏನ್ ಮಾತಾಡೋದು ನಾವು?
ನಿಮ್ಮ ಒಲವು ಯಾರ ಕಡೆ ಐತ್ರಿ?
ನಮ್ದು ಯಾರ ಕಡೆ ಒಲ್ಲೋದಿಲ್ಲ. ನೀವು ಯಾರು ಬರ್ತದೆ, ಏನ್ ಕೇಳ್ತಾರ ನಮ್ಗೆಲ್ಲ ಗುರ್ತೈತಿ, ನಾವೇನು ಮಾತಾಡೋದಿಲ್ಲ.
ಈ ಎಂ ಪಿ election ಮಾಡತ್ರಿ, ತಾವು ಯಾರಿಗೆ ಓಟ್ ಹಾಕ್ಬೇಕನ್ನತ್ತೀರಿ?
ಹಾಂ, ನಾವು ದೇಶ ಅಭಿವೃದ್ಧಿ ಯಾರು ಮಾಡ್ತಾವ ಅವ್ರಿಗೆ ಅಷ್ಟೇ ಓಟ್ ಹಾಕೋರು.
ದೇಶ ಅಭಿವೃದ್ಧಿ ಎರಡು ಪಕ್ಷ ಮಾಡತ್ತಲ್ಲ ರೀ.
ಅದರಲ್ಲಿ ನೋಡಿ ವ್ಯಕ್ತಿ ನೋಡಿ ಹಾಕೋದು. ನಮಗೆ ಮೋದಿಯವ್ರು ಆಗ್ಬೇಕಂತ ನಾವು.
ನಿಮ್ಮ ಪ್ರಕಾರ ಮೋದಿಜಿ ಆಗ್ಬೇಕು,
ಹಾಂ, ಅವರೇ ದೇಶ ಅಭಿವೃದ್ಧಿ ಮಾಡೋರಿ.
ದೇಶ ಅಭಿವೃದ್ಧಿ ಮಾಡೋರು.
ಹಾಂ,
ಅಂದ್ರೆ ಈಗ ಸದ್ಯಕ್ಕೆ ಏನೇನು ಮಾಡಿದಾರೆ ಆ ಥರ?
ಈ ಸದ್ಯದಲ್ಲಿ ಅವ್ರದ್ದು ಎಲ್ಲ ಚಲೋ ಮಾಡ್ಯಾರ. ಅವರಷ್ಟು ಚಲೋ ಯಾರು ಈ ಸದ್ಯದಲ್ಲಿ ಇಷ್ಟು ಪ್ರ ಪ್ರಧಾನಿಗಳು ಅವ್ರಂಗೆ ಯಾರು ಮಾಡಿಲ್ಲ ಅಂದ್ರೆ.
ಈ ಕಾಂಗ್ರೆಸ್ ಐದು ಯೋಜನೆಗಳು ಜಾರಿಗೆ ಬಂದದಲ್ಲ ರೀ.
ಹಂಗೆ ಜಾಸ್ತಿ ಬರ್ತಿರ್ತವೆ, ಅವ್ರ ಗ್ಯಾರಂಟಿ ಇರೋದಿಲ್ಲ.
ಈಗ ಸದ್ಯ ಅಂದ್ರೂ ಬರ್ತಾ ಇದೆ ಅಲ್ಲ, ಅದ್ ಕೇಳ್ತಿದ್ದೇನೆ. ಮೋದಿಜಿ ಅವರು
ಸದ್ಯದಲ್ಲಿ ದೇಶದಲ್ಲಿ ಮೇನ್ ಅಂದ್ರೆ ಮೋದಿಜಿಯವ್ರಿಗೆ ಬೇಕು.
ಮೋದಿಜಿ ಅವರು ನಿಮ್ಗಂತೂ ಮೋದಿಜಿ ಅವರು ಅಂದ್ರೆ ನಿಮ್ಮ ಪ್ರಕಾರ ಈಗ ಸತಿ ನೀವು
ಹಾಂ, ಮೋದಿಜಿಯವ್ರಿಗೆ ಓಟ್ ಹಾಕ್ಬೇಕಂತ ನಮ್ಮ ವಿಚಾರ.
ನಿಮ್ಮ ವಿಚಾರ ಸರ್.
ಇವ್ರು ಕಚ್ಚಾಡ್ತಾರೆ, ಏನು ಉಪಯೋಗ ಇತ್ತು?
ಸದ್ಯಕ್ಕಂತ ಕಚ್ಚಾಡೋದಂದ್ರೆ ಏನ್ ಮಾಡಿದಾರ್ರಿ?
ಅದೇ ದೇಶ ಎಲ್ಲಿ ಇಲ್ಲಿ ಇಲ್ಲಿ ಜಗದೀಶ್ ಶೆಟ್ಟರ್ ಇದ್ರಲ್ಲ.
ಹಾಂ ರೀ.
ಈ ಸಲ ಮೋದಿ ನೋಡಿ ನೀವು ಜಗದೀಶ್ ಶೆಟ್ಟರ್ನು ಗೆಲ್ತಾರೆ.
ಮಾತಾಡ್ಕೊಲ್ಲ. ಹಾ, ಜಗದೀಶ್ ಶೆಟ್ಟರ್ ನೋಡುದಲ್ಲ, ಮೋದಿ ನೋಡಿ ಓಟ್ ಹಾಕುತ್ತಾರೆ ಎಲ್ಲ.
ಇಲ್ಲಿ ಒಬ್ರು ನಮ್ಮ ಅಣ್ಣವ್ರು ಅದಾರ, ಅವ್ರ ಜೊತೆ ಮಾತಾಡೋಣ. ಅವ್ರು ಈ ಸಲ election ದಾಗ ಯಾರಿಗೆ ಓಟ್ ಹಾಕ್ತಾರ, ಅವ್ರ ಒಲವು ಯಾರ ಕಡೆ ಐತೆ ಅಂತ ಕೇಳೋನು. ಹೇಳ್ರಿ ಅಣ್ಣ, ನಿಮ್ದು ಈ ಸಲ ಮತ ಯಾರಿಗೆ ಹೋಗ್ತೈತಿ?
ನಮ್ದು ನಮ್ದು ಈ ಸಲ ಬಿ ಜೆ ಪಿ ವತಿಯಿಂದ.
ಬಿಜೆಪಿ ಸರ್ಕಾರ.
ಹಾಂ,
ಬಿಜೆಪಿ ಏನ್ ಮಾಡೈತ್ರಿ ಅಂತದ್ ಬಿಜೆಪಿಗೆ ಹಾಕ್ತಿರಲ್ಲ?
ಐತ್ರಿ, ಸ್ವಲ್ಪ ಕಷ್ಟ ಮಾಡ್ಯಾರ ಖರೆ.
ಒಳ್ಳೇದ್ ಮಾಡ್ಯಾರ.
ಪ್ರಾಮಾಣಿಕ ಒಳ್ಳೆ ಮಾಡಕ್ಕೆ ಹೋಗಿನೂ ಸ್ವಲ್ಪ ಕೆಟ್ಟನು ಆಗೈತಿ ಅವ್ರ ಕಡೆಯಿಂದ.
ಹಾಂ ರೀ.
ಖರೆ ಅದು ಒಳ್ಳೆ ಸುಳ್ಯಾಗನ ಮಾಡಕ್ಕಂತ ಹೋಗಿ ಆಗೈತಿ.
ಹಾಂ
ಖರೆ ಪ್ರಾಮಾಣಿಕ ಅನ್ನೋದು ಅವ್ರ ಜೀವ ಅವ್ರ ಇದ್ರನ್ಯಾಗ ಐತಿ.
ಹಾಂ ರೀ.
ಹಂಗೆ ದೇಶ ಪ್ರೇಮ ಇವೆಲ್ಲ ಐತೆ ಅವ್ರ ಇದ್ರನ್ಯಾಗ.
ದೇಶ ಪ್ರೇಮ, ದೇಶಭಕ್ತಿ.
ದೇಶಭಕ್ತಿ ಅನ್ನೋದೈತಿ.
ಹಾಂ
ಹಿಂಗೆ ಎಲ್ಲ ಹಾಳು ಮಾಡಿ ಸತ್ಯಾನಾಶ ಮಾಡುವಂಗೆ ಕಾಂಗ್ರೆಸ್ ಅಂತ ಬುದ್ಧಿ ಅವ್ರ ಕಡೆ, ಬಿ ಜೆ ಪಿನವ್ರ ಕಡೆ ಹಂಗೆ ಇಲ್ಲ.
ಹಾಂ
ಪ್ರಾಮಾಣಿಕಪನ ಐತೆ ಅವ್ರ ಕಡೆ. ಮಾಡ್ತಾರೆ, ಇವತ್ತಿಲ್ಲ ನಾಳೆ ಮತ್ತೆ ಚಲೋ ಮಾಡ್ತಾ ಮಾಡ್ತಾ ಮುಂದೆ ಚಲೋ ಹಾಕೊಂಡು ಹೋಗ್ತೈತಿ. ಬಿ ಜೆ ಪಿ ಮಾತ್ರ ಎಕ್ದಮ್ ಗ್ರೇಟ್ ಐತಿ.
ಹಾಂ.
ಮತ್ತು ವಿಚಾರಗಳು ಅವರು ಚಲೋ ಅದಾವ, ಹಾಗೇನಿಲ್ಲ. ಅವರು ಎಲ್ಲ ಟೀಮ್ ಹೋಗೋರು ಎಲ್ಲ ಚಲೋನ ಅದಾರ, ಹಾಗೇನು ಇದೇನಿಲ್ಲ. ಇವರೆಲ್ಲ ಬಾಕಿ ಕಾಂಗ್ರೆಸ್ ಅನ್ನೋದೇನು ಅಷ್ಟು ಮಂದಿ ಅವರು ಬರೋಬರ ಇಲ್ಲ ಅವರು.
ಮೋದಿ ಈ ಸಲ ಮೋದಿ ಬರ್ತಾರೆ. ನೆಕ್ಸ್ಟ್ ಟೈಮ್ ಐತ್ಲಾ ಯೋಗಿಜಿ ಬರ್ತಾರ, ಅವಾಗ ಯೋಗಿಜಿಗೆ ಹಾಕ್ತಿರಿ ಓಟ?
ಹ್ಞೂ ಹಾಂ, ಯೋಗಿಜಿಗೆ ಹಾಕೋದ್ರಲ್ಲ.
ಕೆ ಯೋಗಿಜಿಗೆ ಹಾಕೋರಿ.
ಎಲ್ಲ ಇನ್ವ ಇದನ್ನು ಒಳ್ಳೆ ಸಲುವಾಗಿ ಮಾಡ್ತಾರೆ ಅವರು.
ಹಾಂ ರೀ.
ಕೆಟ್ಟ ಅನ್ನೋದೇನಿಲ್ಲ, ಒಳ್ಳೆ ಸಲುವಾಗಿ ಮಾಡ್ತಾರೆ.
ಹಾಂ
ಮಾತ್ರ ಅವ್ರದ್ದು ವಿಚಾರಗಳು ಮಾತ್ರ ಹಂಗೇನು ಕೆಟ್ಟ ಬುದ್ಧಿ ಇಲ್ಲ ಅಷ್ಟು ಇದನ್ನ ದೇಶದ ಸಲುವಾಗಿ ಕೆಟ್ಟ ಬುದ್ಧಿ ಅನ್ನೋದಿಲ್ಲ ಅವ್ರದ್ದು.
ಹಾಂ
ದೇಶದ ಮೇನ್ ಕೆಟ್ಟ ಬುದ್ಧಿ ಅನ್ನೋದು ಅವ್ರದ್ದು ಇದನ್ನಾಗಿಲ್ಲ, ಚಲೋ ವಿಚಾರನೇ ಐತಿ. ನಮ್ದು ಅನ್ನೋದು ಅವ್ರದ್ದು ಇದನ್ನೈತಿ. ಕಾಂಗ್ರೆಸ್ ನಮ್ದು ಅನ್ನೋದಿಲ್ಲ. ಹ್ಞೂ ಬೇರೆ ದೇಶ ದೇಶ ಭಕ್ತಿ ದೇಶ ಬೇರೆ ದೇಶನವ್ರು ಇದ್ದಂಗೆ ಮಾಡ್ತಾರೆ ಅವ್ರು ಕಾಂಗ್ರೆಸ್ನವ್ರು ಅಂದ್ರೆ.
ಹಾಂ
ನಮ್ಮ ಬಿ ಜೆ ಪಿ ಏನೈತಿ, ನಮ್ಮ ಭಾರತದ ಸಲುವಾಗಿನ ಅವ್ರು ಇದನ್ನು ಮಾಡ್ತಾರೆ ಅವ್ರು ನಮ್ದು.
ಹೋರಾಡ್ತೈತಿ, ಫೈಟ್ ಮಾಡ್ತಾರ.
ಹಾಂ,
ಮೋದಿ ಗೆಲ್ಸ್ರೆ ವಿಶ್ವಗುರು ಆಗ್ತೈತಂತ್ರಿ. ಮತ್ತ ನಿಮ್ಮ ಕಡೆ ಯಾರು ಅದಾರ್ರಿ ಈಗ ಎಂ ಪಿ election ದಾಗ ಯಾರು ನಿಂತಾರ?
ಮಾ ಆಗ್ತೈತೆ. ಇಲ್ಲಿ ಇವರು ಅಭಯ ಪಾಟೀಲು
ಅಭಯ್ ಪಾಟೀಲ್. ಜಗದೀಶ್ ಶೆಟ್ಟರ್ ನಿಂತಿರ್ತಾರೆ ಸರ್.
ಅವ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಓಕೆ, ಜಗದೀಶ್ ಶೆಟ್ಟರ್ ನಿಂತಾರ ಐತ್ಲಾ ಈಗ. ಅವ್ರ ಸಲಾಗ ನೀವು ಜಗದೀಶ್ ಶೆಟ್ಟರ್ ಓಟ್ ಹಾಕ್ತೀರಿ?
ಹಾಂ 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 ಜಗದೀಶ್ ಶೆಟ್ಟಿ ಅವ್ರಿಗೂ B J P vote. B J P ಯಾರು ಕುಂದಿರಲಿ, ಬಿ ಜೆ ಪಿನ ಹಾಕೋದು.
okay, ಒಟ್ಟು ಮೋದಿ ನೋಡಿ ನೀವು ಅಪ್ಪ ಅಲ್ಲಿ ಅವ್ರಿಗೆ ಓಟ್ ಹಾಕ್ತೀರಿ.
ಮೋದಿ ನೋಡಿ ಹಾಕೋದು. ಹಾಂ, ಬಿ ಜೆ ಪಿ.
ನಿಮ್ಮ ಹೆಸರಣ್ಣ?
Prasanna Kunte.
Okay, thank you.
ಬರ್ರಿ.
ಅರ್ವಿ ಅಂಗಡಿನೂ ಐತಿ, ಮತ್ತು ನಾವು ಅವ್ರ ಜೊತೆ ಮಾತಾಡೋನು ಬರ್ರಿ.
हेलो भाई, आप किसको वोट डालते हैं?
बोलो।
आपका वोटर आईडी इधर का ही है?
हमारा इधर का ही है।
वोटर आईडी इधर का ही है।
हाँ।
आप किसको डालते हैं वोट?
मोदी को डालते हैं।
मोदी को डालते हैं। मोदी को क्यों डालते हैं? मोदी को?
बीजेपी सरकार।
बीजेपी सरकार।
हम्म।
बीजेपी अच्छा कर रहा है?
बीजेपी अच्छा कर रहा है। राम मंदिर आया हमारा।
हाँ, राम मंदिर देख के।
राम मंदिर।
राम मंदिर को तो लोगों ने बनाया है ना?
वो लोगों ने
मोदी मोदी आया तो ही बना, नहीं तो इतने साल तक नहीं बनता था। हम्म।
लोगों के लिए क्या किया?
लोगों के लिए बीजेपी अच्छा है।
वो तो अच्छा किया है।
ऐसा क्या काम किया है कि बीजेपी आ जाए?
सब रोड बन रहे हैं, सब काम हो रहा है तो अभी ट्रेन भी अच्छा का काम है, सुविधा है।
देश डेवलप हो रहा है।
लोगों के लिए रोजगार तो कम मिल रहा है ना?
रोजगार मिलता है, वो तो सब चलता है, दुनिया ऐसे ही चलती है।
ಮತ್ತೆ ನೋಡೋಣ, ಅಲ್ಲಿ ಹೋಗಿ ಜನರ ಜೊತೆ ಮಾತಾಡೋಣ, ಅವ್ರು ಏನ್ ಮಾತಾಡ್ತಾರ ಅಂತ ಹೇಳಿ ಕೇಳೋಣ ಬರ್ರಿ. ಗಲ್ಲಿದಲ್ಲಿ ಇದೀವಿ ಮತ್ ಗಣಪತಿ ಗಲ್ಲಿದಲ್ಲಿ ಇದ್ಲ ಇಲ್ಲೇ ಜನರ ಅಭಿಪ್ರಾಯ ಕೇಳೋಣ, ಜನರು ಏನ್ ಮಾತಾಡ್ತಾರ ನೋಡೋಣ, ಅವ್ರದ್ದು ಐತ್ಲ ಒಲವು ಯಾರ ಕಡೆ ಐತಿ ಮತ್ ನೋಡೋಣ ಬರ್ರಿ. ಇಲ್ಲೊಬ್ರ ಐತ್ಲ ಅರ್ವಿ ಮಾಡತ್ತಾರ, ಅರ್ವಿ ಮಾರತ್ತಾರ, ಅವ್ರ ಕಡೆ ಹೋಗಿ ಕೇಳೋಣ, ಅವ್ರ ಐತ್ಲ ಓಟ್ ಯಾರಿಗ್ ಬೀಳ್ತೈತಂತೆ, ಅವ್ರ ಕಡೆ ವೋಟರ್ I D ಐತೋ ಇಲ್ಲೋ ಅದ್ರ ಕೇಳೋಣ ಬರ್ರಿ. ಅಣ್ಣ ನಮಸ್ಕಾರ, ಕನ್ನಡ ಮಾತಾಡ್ತಿರಲ್ಲ?
ನೋಡ್ರಿ ಮಾತಾಡ್ತೇವ್ರಿ.
ನೀವು ಈ ಸಲ ಯಾರಿಗೆ ಓಟ್ ಓಟ್ ಹಾಕ್ಬೇಕಂತ ಮಾಡ್ರಿ? ನಿಮ್ಗೆ ಯಾರು ಬಂದ್ರೆ ಒಳ್ಳೇದಾಗ್ತೈತಿ, ಯಾರು ಬಂದ್ರೆ ನಿಮ್ಗೆ ಕೆಲಸ ಆಗ್ತೈತಿ?
ಏನ ಇದಲ್ಲ ಬಿಜೆಪಿನಲ್ಲ.
ಬಿಜೆಪಿ ಬಿಜೆಪಿ ಕೆಲಸ ಮಾಡಿದಂತ್ರಿ?
ಮಾಡಿರ್ಲ.
ಮತ್ ಕಾಂಗ್ರೆಸ್ ಒಂದು ಐದು ಯೋಜನೆ ತಂದಿತ್ರಿ, ಆ ಐದು ಯೋಜನೆ ನಿಮ್ಗೆ ಏನಾರ ಯೂಸ್ ಆಗೈತಿ?
ಯೂಸ್ ಆಗೈತ್ರಲ್ಲ, ಎಲ್ಲ ರೊಕ್ಕ ಕೊಟ್ಟಿದ್ದ.
ಹಾಂ ರೀ. ಮತ್ ಅತ್ತ ಅಷ್ಟಾದ್ರೂ ನೀವು ಬಿಜೆಪಿಗೆ ಹಾಕ್ತಂದ್ ಮಾಡತ್ರಿ, ಅದೇ ಅದಕ್ಕೆ ರೀ?
ಈಗೆಲ್ಲ ಎಲ್ಲ ಲೇಡೀಸ್ ಏನತ್ತಾರ ಎಲ್ಲ ಕಾಂಗ್ರೆಸ್ಗೆ ಹಾಕ್ತೇನೆ ಅನ್ನತ್ತಾರ.
ಹ್ಞೂ ರೀ.
ಹ್ಞೂ ರೀ.
ಆದ್ರ ದೇಶ ಅಭಿವೃದ್ಧಿ ಮಾಡೋರು ಬಿಜೆಪಿ ಅಂತೀರಿ?
ಇಷ್ಟ. ಬಿಜೆಪಿ ಅಂತ.
ಕಾಂಗ್ರೆಸ್ ಏನ್ ಮಾಡಲ್ಲ ಅಂತೀರಿ?
ಕಾಂಗ್ರೆಸ್ ಏನು ಮಾಡಲ್ಲ.
ಈ ಸಲ ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಬಿಜೆಪಿಗೆ.
ಬಿಜೆಪಿ, ಮೋದಿ ಸರ್ಕಾರ. ಜಗದೀಶ್ ಶೆಟ್ಟರ್.
ಮೋದಿ ಸರ್ಕಾರ, ಜಗದೀಶ್ ಶೆಟ್ಟರ್.
Thank you. ಬರ್ರಿ ಸ್ನೇಹಿತರೆ, ಹಂಗ ಹೋಗಿ ಮಾತಾಡೋಣ ಅಂತ. ಅಮ್ಮ, ಈಗ election ಬಂತ ಯಾರಿಗೆ ಓಟ್ ಹಾಕೊಂಡ್ ಮಾಡ್ರಿ ನೀವು?
ಯಾಕ್ರಿ?
ಹಾಂ ಮಾಡ್ರಿ. ಈಗ ಕಾಂಗ್ರೆಸ್ ಒಂದು ಐದು ಯೋಜನೆ ತಂದಿದೆ, ಗೃಹಲಕ್ಷ್ಮಿ ಮತ್ತು ಬಸ್ ಫ್ರೀ ಮತ್ತು ಎರಡು ನೂರು ಯೂನಿಟ್ ಕರೆಂಟ್ ಬಿಲ್ ಫ್ರೀ ಅಂತೇಳಿ. ಮತ್ತೆ ಈಗ ಇದ್ಲ ನೀವು ಯಾರಿಗೆ ಓಟ್ ಹಾಕೊಂಡ್ ಮಾಡಿ?
ಈ ಕಾಂಗ್ರೆಸ್ ಚಾಲೂ ಐತಿ, ಯಾವ್ದೈತ್ರಿ?
ಈಗ ಬಿಜೆಪಿನೂ ಐತಿ, ಕಾಂಗ್ರೆಸ್ನೂ ಐತಿ, ಮತ್ತೆ ಮತ್ತೆ ಬೇರೆ ಎರಡು ಪಕ್ಷ ಅದಾವ. ಅದ್ರ ಭಾಳ.
ನೀವು ನೀವು ಯಾರಿಗೆ ಹಾಕಂತೀರಿ?
ಹಾಂ, ನಾವು ಯಾರಿಗೆ ನೀವು ಈಗ ನಿಮ್ಮ ಮನಸ್ಸಲ್ಲಿ ನೀವು ಯಾರಿಗೆ ಓಟ್ ಹಾಕ್ತೀರಿ?
ಹ್ಞೂ.
ಇಷ್ಟ ಇಷ್ಟು ದಿನ ಯಾರಿಗೆ ಹಾಕೊಂಡು ಬಂದ್ರಿ ನೀವು?
ನಾವು ಮೋದಿಗೆ ಹಾಕಿದ್ದೀವಿ ರೀ.
ಮೋದಿ ಹಾಕಿರಿ. ಈ ಸಲ ಯಾರಿಗೆ ಹಾಕೊಂಡ್ ಮಾಡ್ರಿ? ಈಗ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಟ್ರಲ್ಲ, ಅವ್ರಿಗೆ ಹಾಕೊಂಡ್ ಮಾಡ್ರು ಏನೋ ಮೋದಿ ಸರ್ಕಾರಿಗೆ ಹಾಕೊಂಡ್ ಮಾಡ್ರು? ಅವ್ರು ಎರಡು ಎರಡು ಸಾವಿರ ರೂಪಾಯಿ ನಿಮ್ಗೆ ಕೊಟ್ಟಿಲ್ಲ ಅವ್ರು.
ಇಲ್ಲ.
ಅವ್ರ ಐತ್ಲ ಬೇರೆ ದೇಶದ ಸಲ ಒಳ್ಳೆ ಒಳ್ಳೆ ಕೆಲಸ ಮಾಡ್ಯಾರ ಬೇರೆ ಬೇರೆ, ಆದ್ರೆ ಇಂಥ ಯೋಜನೆ ತಂದಿಲ್ಲ ಅವರು, ಎಲ್ಲ ಫ್ರೀ ಅಂತೇಳಿ. ನೀವು ಫ್ರೀ ಯೋಜನೆ ತರೋರಿಗೆ ಓಟ್ ಹಾಕ್ತಿರೋ ಏನೋ ದೇಶ ಅಭಿವೃದ್ಧಿ ಮಾಡೋರಿಗೆ ಓಟ್ ಹಾಕ್ತಿರೋ?
ಇವ್ರಿಗೆ ಹಾಕ್ತೀರಿ ಎರಡು ಸಾವಿರ ಕೊಟ್ಟಾರ, ಎರಡು ಸಾವಿರ ಕೊಟ್ಟಾರ.
ಹಾಂ, ಎರಡು ಸಾವಿರ ಕೊಟ್ಟವ್ರಿಗೆ ಓಟ್ ಹಾಕ್ತೀರಿ ಅಂದ್ರೆ ಕಾಂಗ್ರೆಸ್ಗೆ ಓಟ್ ಹಾಕ್ತೀರಿ ನೀವು.
ಹ್ಞೂ.
Okay, thank you. ಬಿಜೆಪಿಗೆ ಓಟ್ ಹಾಕ್ತಾನ ಆ ಥರ, ಮತ್ತೆ ಐತ್ಲ ಎರಡು ಸಾವಿರ ರೂಪಾಯಿ ಕೊಟ್ರಲ್ಲ ಅವ್ರಿಗೂ ಓಟ್ ಹಾಕ್ತಾನ ಅನ್ನೋ ಥರ. ಬರ್ರಿ ಹಂಗ ಹೋಗೋಣ. ನೀವು ಯಾರಿಗೆ ಓಟ್ ಹಾಕೊಂಡ್ ಮಾಡ್ರಿ ಅಮ್ಮ?
ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ರುಣಾಳ್ ರುಣಾಳ್ ಅವ್ರೇನು ಬಂದ್ ಕೆಲಸ ಮಾಡ್ಯಾರಂತ್ರಿ?
ಹಾಂ ಹಾಂ ಋಣಾಳ ಅವ್ರಿಗೆ ಮಾಡ್ಯಾರ ಅವ್ರು. ಲಕ್ಷ್ಮಿ ಅವರೆಲ್ಲ ಅವ್ರ ತಾಯಿ ಎಲ್ಲ ಭಾಳ ಕೆಲಸ ಮಾಡಿದಾಳೆ ಎಲ್ಲ ಕಡೆ.
ಹಾಂ
ಮತ್ತು ನಮ್ಮ ಕಾಂಗ್ರೆಸ್ದ ವತಿಯಿಂದ ಅಲ್ಲಿ ನಮ್ಮ ಅಶೋಕನವ್ರಿಗೆಲ್ಲ ಕೆಲಸ ಮಾಡಿದಾರೆ.
ಕೆಲಸ ಮಾಡ್ಯಾರ.
ಹಾಂ,
ಮತ್ತ ಐದು ಯೋಜನೆಗಳು ತಂದಿರಲ್ಲ ಕಾಂಗ್ರೆಸ್ದವ್ರು, ಅದ್ ಅದೆಲ್ಲ ಕೊಟ್ಟಾರ.
ಅವೆಲ್ಲ ರೆಡಿ ಅದಾವಲ್ರಿ, ಕೊಟ್ಟಾರಲ್ರಿ. ಬಸ್ಸಿಗೆ ಫ್ರೀ ಕೊಟ್ಟಾರು, ಆಮೇಲೆ ರೇಷನ್ಗೆ ರೊಕ್ಕ ಕೊಟ್ಟಾರು.
ಹಾ ಹ್ಮ್
ನಮಗೇನು ಸಿಕ್ಕಿಲ್ಲ, ಆದ್ರೆ ಸಿಗೋರಿಗೆಲ್ಲ ಸಿಕ್ಕತ್ಲೆ, ಬಡವ್ರಿಗೆ ಸಾಕು.
ಹೌದಮ್ಮ.
ನನಗೆ ಸಿಗ್ಬೇಕಂತೇನು ಆಸೆ ಇಲ್ಲ.
ನೀವು ಫ್ರೀ ಬಸ್ದಾಗ ಅಡ್ಡಾಡತ್ತೀರಿ?
ಫ್ರೀ ಬಸ್ದಾಗ ನಾವು ಅಡ್ಡಾಡ್ತೀವಿ.
ಎಲ್ಲೆಲ್ಲಿ ಅಡ್ಡಾಡ್ ಬಂದ್ರಿ ಫ್ರೀ ಬಸ್ದಾಗ?
ನಾವು ದಿನ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೇವೆ, ಸಂಕೇಶ್ವರ ಸರ್ವಿಸ್ ಮಾಡ್ತೇವೆ.
ಹ್ಮ್ ಅಲ್ಲಿಂದ ಅಡ್ಡಾಡ್ತೀರಿ.
ಹ್ಞೂ,
ಮತ್ತೆ ಮೋದಿ ಮೋದಿ ಅವ್ರಿಗೆ ಬ್ಯಾಡ ಅಂತೀರಿ, ಮೋದಿ ಅವ್ರ ಕೆಲಸ ಮಾಡಿಲ್ಲ ಅಂತೀರಿ. ಮೋದಿ ಅವ್ರ ಕಡೆಯಿಂದ ಜಗದೀಶ್ ಶೆಟ್ಟರ್ ಅವ್ರು ನಿಂತಾರ.
ಮೋದಿ ಅವ್ರದ ಅವರು ಚಲೋ ಅದಾರ್ರಿ, ಆದ್ರೆ ಇಷ್ಟೆಲ್ಲ ಕೆಲಸ ಮಾಡಿಕೊಟ್ಟಾರು, ಮುಂದಿನೊಂದು ಮತ್ತು ನಮ್ದೆಲ್ಲ ಚಲೋ ಮಾಡ್ಯಾರ ಅನ್ನೋ ಆಸೆ ಅವ್ರಿಗೆ.
ಹಾ
ಆದ್ರೂ ನಾವು ಮಾ ಅವರು ನಮಗೆ ಕೆಲಸ ಮಾಡ್ರೆ ಅವ್ರಿಗೂ ಮಾಡ್ಬೋದು. ಆದ್ರೆ ಈಗ ಸದ್ಯಕ್ಕೆ ನಮ್ಮ ರನ್ನಿಂಗ್ದಾಗ ಇವ್ರು ಅದಾರ, ಇವ್ರಿಗೆ ನಾವು ಮಾಡ್ತಾ ಇದ್ದೀವಿ.
ಇವ್ರ ಇವ್ರಿಗೆ ಓಟ್ ಹಾಕ್ತೀರಿ, ರೊನಾಲ್ಡೋ ಅವ್ರಿಗೆ ಓಟ್ ಹಾಕ್ತೀರಿ ಈಗ.
ಹಾಂ ಹಾಂ ರೋಣ ಹಾಂ.
thank you, ಒಳ್ಳೇದಾಗ್ಲಿ. ಅಭಿವೃದ್ಧಿ ಮಾಡೋರಿಗೆ, ದೇಶದ ಒಳ್ಳೆ ಮಾಡೋರಿಗೆ ಓಟ್ ಹಾಕ್ರಿ. ಬರ್ರಿ, ಇಲ್ಲಿ ಒಂದ್ ಎರಡು ಜನ ಅದಾರ, ಅವ್ರ ಜೊತೆ ಮಾತಾಡೋಣ. ಜಿತು ಜಿತು ಮಾಮಲ
आम्हाला जिंकायचं आहे मला तर मोदीला जिंकायचं आहे.
ಮೋದಿಲ ಜಿಂಕ.
होय, मोदीला जिंकायचं आहे.
ಹಾ
का ते माणूस, ते आम्ही त्या माणसाकडे बघत नाही, त्या मोदीकडे बघून आम्ही वोटिंग करणार.
ಹಾ ವೋಟಿಂಗ್ करणार.
आणि मेन हाय तो हाय म्हणला तर भारत देश आहे, होय, त्याच्यासाठी आम्ही त्यालाच मतदान करणार.
होय. आणि काँग्रेस एक पाच योजना आणलेले ते योजना
ते वेदना वेदना आम्हाला काही फरक नाही त्या वेदनाचा, आम्हाला काय प्रॉब्लेम आहे, आमचाच आम्ही आम्हालाच भरायला लागतंय ते.
होय,
ते वेदना का नाही ते आम्हीच आम्ही आम्हीच द्यायला पाहिजे त्या आमच्या टॅक्समध्ये पण आमचं होतंय ते, त्याचा प्रॉब्लेम नाही आहे.
ते आमच्या टॅक्स घेऊन करतात. हम्म
खरं आम्हाला हे मोदीच हे पाहिजे, हे मोदी मोदीच, दुसरं काही हे नाही आहे.
मोदीचेच. तुम्हाला दोन हजार रुपये आले ते तुमच्या मिसेसला?
ते दोन हजार ते आमचं काही नाही, ते आमचं काही प्रश्न नाही. ते आला तरी आम्हाला ते बंद झालं तरी काय प्रॉब्लेम नाही आहे.
प्रॉब्लेम नाही आहे.
नाही नाही, त्याचा काय प्रॉब्लेम नाही आहे.
हां, तर सांगायला खरं तुमचं हे चला जगदीश शेट्टरला वोट जाणार त्यांनी थांबलं.
खरं तर मी सांगालोय मी. हम्म. आहे आहे जगदीश होय होय, ते आता त्या त्या माणसाला बघत नाही मोदी, हा दुसरं काय बघत नाही आम्ही, मोदीला म्हणून मतदान करणार.
हां, मोदी सरकारला बघणार. ಸರ್, ಈಗ ಎಂ ಪಿ election ಬಂತಲ್ಲ, ನೀವು ಯಾರಿಗೆ ವೋಟ್ ಹಾಕ್ತೀರಿ?
ನಮ್ಗೇನ್ ಗಂಟಿಲ್ಲಪ್ಪ.
ನಿಮ್ಗೇನು ಗೊತ್ತಿಲ್ಲ, ಅವ್ರಿಗೇನು ಗೊತ್ತಿಲ್ಲ ಅಂತ ಬರ್ರಿ, ನಾವು ಬೇರೆಯವ್ರ ಜೊತೆ ಮಾತಾಡೋಣ ಅಂತ. ಇಲ್ಲಿ ಬಿಜೆಪಿಗೂ ವೋಟ್ ಹಾಕ್ತಾನ ಅಂತಾರ, ಮತ್ತೆ ಕಾಂಗ್ರೆಸ್ನು ವೋಟ್ ಹಾಕ್ತಾನ ಅಂತಾರ. ಅವ್ರು ಯಾರು ವೋಟ್ ಹಾಕ್ಲಿ, ನಾವೆಲ್ಲ ಕೇಳೋಕ್ ಕೆಲಸ ಮಾಡತ್ತೀವಿ, ಕೇಳೋಣ ಬರ್ರಿ. ಸಲ ಓಟ್ ಯಾರಿಗೆ ಹಾಕಿ ಯಾರಿಗೆ ಗೆಲ್ಸ್ಬೇಕಂತ ಮಾಡಿರ್ತಾವ?
ಅವ್ರು ಬಿ ಜೆ ಪಿನ ಹಾಕ್ಬೇಕನ್ನ.
ಬಿಜೆಪಿಗೆ ಹಾಕ್ಬೇಕಂತ ಮಾಡಿ ಓಟ್ ಹಾಕ್ಬೇಕಂತ ಮಾಡ್ರಿ.
ಯಾರಿಗಂತಂದ್ರ ಜಗದೀಶ್ ಶೆಟ್ಟರ್ ಅವ್ರು ಸರ್ ಒಮ್ಮೆ ಬಿಜೆಪಿ ಹೋಗಾರ, ಒಮ್ಮೆ ಕಾಂಗ್ರೆಸ್ ಬರ್ತಾರ, ಮತ್ತೆ ಬಿಜೆಪಿ ಹೋಗ್ಯಾರ.
ಹಾ
ಒಂದ್ ಪಕ್ಷಕ್ಕೆ ಬೇಕಲ್ಲ ಯಾವ್ದಾರ. ಹಾ, ಈಗ ಅವ್ರು ಹುಬ್ಳಿಯಾಗ ಇರ್ತಾರ, ಇಲ್ಲಿ ಲೋಕಲ್ ಮಂದಿ Belgaum ಮಂದಿ ನೋಡ್ತಾರ.
ಹಾ
ಈಗ ಅಲ್ಲಿ ಇಲ್ಲಿಗೆ ಲೋಕಲ್ ಮಂದಿ ಹೋಗಿ ಅಲ್ಲಿ ಕೆಲಸ ಕೇಳಕ್ಕಾಗಲ್ಲ. ನಿಮ್ಮ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಕೆಲಸ ಮಾಡ್ತಾರ, ಇಲ್ಲಿ ಕಾಂಗ್ರೆಸ್ ಬರುತ್ತೆ, ಕಾಂಗ್ರೆಸ್ ಬರುತ್ತೆ, ಕಾಂಗ್ರೆಸ್ ಹಾಕ್ತಾರ.
ಇಲ್ಲಿ ಕಾಂಗ್ರೆಸ್ ಬರ್ತೈತೆ.
ಲೋಕಲ್ ಮಂದಿ ಮತ್ತೆ ಇಲ್ಲಿ ಹಾಕ್ಬೇಕಲ್ಲ, ಮತ್ತೆ ಅಲ್ಲಿ ಹುಬ್ಳಿಗೆ ಹೋಗಕ್ಕಾಗಲ್ಲ. ಅವ್ರು ಒಂದ್ ಪಕ್ಷ ಇದ್ರೆ ಅವೆಲ್ಲ ನಮ್ ನಂಬ್ತಾರ ಮಂದಿ. ಹಂಗ ಜಂಪ್ ಮಾಡ್ಕೊಂಡ್ ಅಲ್ಲಿಂದ ಅದಕ್ಕೊಮ್ಮೆ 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 ನಂಬಲ್ಲ ಯಾರು ಮುಂದೆ.
ಅವ್ರ ಜಗದೀಶ್ ಶೆಟ್ಟರ್ ಅವ್ರು ಹೇಳ್ತಾರ, ನಾವ್ ಇಲ್ಲೇ ಬಂದು ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ಇಂದ ಎಲ್ಲ ಇಲ್ಲೇ ಸೇವೆ ಮಾಡ್ತೀನಿ ಅಂತಾರ. ಅದ್ರ ಬಗ್ಗೆ?
ಅದನ್ನ ಗೊತ್ತಿಲ್ಲ. ಈಗ ಅವ್ರಿಗೆ ನೋಡ್ತಾ ಇದಾರಲ್ಲ, ಆ ಕಡೆಯಿಂದ ಈ ಕಡೆ ಹಂಗೆ ಜಂಪ್ ಮಾಡ್ಕೊಂಡ್ ಜಂಪ್ ಅಲ್ಲಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಆ ಕಡೆ ಮಾಡ್ಕೊಂತ ಹೋಗ್ತಾರೆ. ಹಿಂಗ್ ಮತ್ತೆ ಯಾವ ಮಾಡೋದು? ಒಂದ್ ಪಕ್ಷ ಉಳಿಬೇಕು ಯಾವ್ದ್ರು ಒಂದು ವಿಶ್ವಾಸ ಕೊಡ್ತಾರೆ.
ಹಾ
ಫಸ್ಟ್ ಬಿಜೆಪಿಗೆ ಇದ್ರು, ಕಾಂಗ್ರೆಸ್ ಬಂದ್ರು, ಕಾಂಗ್ರೆಸ್ ಇಲ್ಲಿ ಅವ್ರು ಇದು ಕೊಟ್ರು, ಸೀಟ್ ಕೊಟ್ರು ಅವ್ರಿಗೆ. ಮತ್ತೆ ಒಳ್ಳೆ ಇದಕ್ಕೆ ಬಿಜೆಪಿಗೆ ಹೋದ್ರು, ಮತ್ತೆ ಬಿಜೆಪಿಯಿಂದ ಅಲ್ಲಿ ಅವ್ರು ತೆಗೆದಾಕ ಮತ್ತೆ ಇದಕ್ಕೆ ಓಟ್ ಬಿಡ್ತಾರ. ಹೆಂಗ್ ಮಾಡ್ರಿ ಹಂಗ್ರೆ?
ಹೌದು.
ಹಾ,
ಈ ಸಲ ತಮ್ಮಲು
ಇಲ್ಲೇ ಬಿಜೆಪಿ ಬರುತ್ತೆ, ಕಾಂಗ್ರೆಸ್ಸೇ ಬರುತ್ತೆ, ಕಾಂಗ್ರೆಸ್ಸೇ ಬರುತ್ತೆ.
ಕಾಂಗ್ರೆಸ್. ಈ ಸಲ ಕಾಂಗ್ರೆಸ್ ಮೃಣಾಲ್ ಅವ್ರಿಗೆ ಹಾಕ್ತೀರಿ ನೀವು.
ಪಕ್ಕ ಪಕ್ಕ ಕಾಂಗ್ರೆಸ್ನ.
ಯಾರಿಗೆ ಓಟ್ ಹಾಕೊಂಡ್ ಮಾಡ್ರಿ?
ನಾವು ಮೋದಿ.
ಮೋದಿ. ಮೋದಿ ಏನ್ ಕೆಲಸ ಮಾಡ್ಯಾರ ಅಂತೀರಿ? ಮಾಡ್ಯಾರ ಅವ್ರು?
ಏನ್ ಮಸ್ತ್ ಮಾಡ್ತಾ ಮಾಡ್ಯಾರಲ್ಲ ಅವ್ರು.
ಕೆಲಸ ಕಾಂಗ್ರೆಸ್ದವ್ರಿ?
ಮಾಡ ಬಾಳ ಮಾಡ್ಯಾರ. ಅವ್ರ ಏನ್ ಮಾಡ್ತಾರ? ಅವ್ರ ಅಟ ಸ್ವಾರ್ಥಿ ಅವ್ರ.
ಸ್ವಾರ್ಥಿ.
ಹೌದು, ನಾ ಬೇಕ್ ಬೇಕಾದ್ರೆ ಕೇಳಲ್ಲ, ನಾ ಹಿಂಗೆ ಹೇಳ್ತೀನಿ. ಹಾ? ಏಪ್ಪ ಹೆಂಗಾರ ಆರಿಸ್ ತಂದ್ ಬಿಡ್ರಿ ಅವ್ರು ಸಾಕು.
ಯಾರಿಗ್ರಿ?
ಮೋದಿ.
ಮೋದಿ. ಮೋದಿ ಗೆದ್ರ ಎಲ್ಲ ದೇಶ ಅಭಿವೃದ್ಧಿ ಆಗ್ತೈತಿ, ಮತ್ತ್ ನಾವು ಸೇಫ್ ಇರ್ತೀವಿ ಅನ್ಕೊಂತ್ರಿ.
ಹೌದು, ಮಕ್ಕಳು ನಾವೆಲ್ಲಾರ ಮಕ್ಕಳಿಗಾರ ಚಲೋ ಆಗ್ತೈತಿಲ್ಲ ಹಿಂದಿದ್ದಾರೆ.
ಮಕ್ಕಳ ಚಲೋ. ಮತ್ತ್ ಈ ಕಾಂಗ್ರೆಸ್ದವ್ರು ಐದು ಯೋಜನೆ ತಂದಿರಲ್ಲ, ಐದು ಯೋಜನೆ ನೀವು ಅದ್ರ ಫಲ ತಗೊಂಡ್ರೆ ಇಲ್ಲೋ?
ನಾವೇನ್ ತಗೊಂಡಿಲ್ಪ, ಒಬ್ರು ಬಂದ ಒಬ್ರು ಬರಕಿಲ್ಲ. ನಮ್ಗೆ ಬ್ಯಾಡ ಅದು. ನಮ್ಗ್ ಮೋದಿಗೆ ಹಾಕ್ತಿವಿ ನಾವು. ಅವ್ರು ಕೊಡ್ಲಿಕ್ ಬಿ ಬೇಡ ನಮ್ಗೆ, ಅವ್ರು ಕೊಟ್ಟ ಬಿ ಬೇಡ ನಮ್ಗೆ. ಅವ್ರ ಬಂದ್ರೆ ಸಾಕು.
ಮೋದಿ ಬಂದ್ರೆ ಸಾಕು. ಓಟ್ ಹಾಕ್ತೀರಿ?
ಮೋದಿ.
ಮೋದಿ ಏನ್ ಕೆಲಸ ಮಾಡೈತಂತ್ರಿ ಅವ್ರು? ಅಭಿವೃದ್ಧಿ ಮಾಡತ್ತಾರ ದೇಶನ?
ದೇಶದ ಎಲ್ಲ ಚಲೋ ಮಾಡತ್ತಂದ ದೇಶ. ಏನ್ ಕೆಟ್ಟ ಮಾಡಿಲ್ಲ.
ದೇಶ ಎಲ್ಲ ಹ್ಮ್ ಎಲ್ಲ ಚಲೋ ಐತಿ, ಸೇಫ್ ಐತಂದ್ರಿ. ಅದಕ್ಕೆ ಈ ಸಲ ತಮ್ಮ ಮತ ಬಿಜೆಪಿಗೆ.
ಬಿಜೆಪಿ.
ವೋಟ್ ಯಾರಿಗೆ ಹಾಕ್ಬೇಕು ಮಾಡ್ರಿ? Vote vote M P election ಏಳು ತಾರೀಕಿಗೆ election ಐತಿ, ಮತ ಹಾಕೋದು. ಯಾರಿಗೆ ಹಾಕ್ಬೇಕಂದ್ ಮಾಡಿ?
ಏನು ನಾವು ಹೇಳುದಿಲ್ಲ.
ಹೇಳಲ್ಲ.
ಹೇಳುದಿಲ್ಲ. ಯಾರ್ಗ ಹಾಕ್ತೇನಂತ ನಿಮ್ಗೆ ಯಾರು ಹೇಳ್ತಾರ?
ಇಲ್ಲ ಇಲ್ಲ ಹೇಳ. ಆದ್ರೆ ತ- ತಮ್ಮ ಒಲವು ಯಾರ ಕಡೆ ಐತಿ?
ಇಲ್ಲ, ಯಾರ್ಗಡೆ ನಮ್ಗೆ ಏನ್ ಗೊತ್ತಿಲ್ಲ.
ಒಲವು ಯಾರ ಕಡೆ ಐತಿ ಈ ಸಲ?
ನಮ್ಗೆ ತಿಳಿಯಂಗಿಲ್ಲ ನೀವು.
ಬನ್ನಿ ಸ್ನೇಹಿತರೆ, ಹಂಗ ನಾವು ಇಷ್ಟೋ ಮಟ್ಟ ಗಣಪತಿ ಗಲ್ಲಿಗೆ ಹೋಗಿದ್ದು ಮತ್ತೆ ಅಲ್ಲಿನ ಜನ ಜನರ ಅಭಿಪ್ರಾಯ ಕೇಳುದು ಸ್ನೇಹಿತರೆ. ಈಗ ಐತ್ಲ ಏನಿಲ್ಲ ಅಂದ್ರು ಇಲ್ಲಿ ಬೆಳಗಾವಿಯಲ್ಲಿ ಮತ್ತೆ ಬಸ್ಗಾಗಿ ಕಾಯ್ತಿದ್ದಾರೆ ಜನ. ಅವ್ರ ಹತ್ರ ಹೋಗೋನು, ಅವ್ರ ಹತ್ರ ಇಲ್ಲ ಅವ್ರ ಅಭಿಪ್ರಾಯ ತಿಳೋನು. ಅವರ ಒಲವು ಯಾವ ಪಕ್ಷದ ಮೇಲೆ ಇದೆ ಈ ಸಲ, ಬಿಜೆಪಿನ ಕಾಂಗ್ರೆಸ್ ನೋಡೇ ಬಿಡೋಣ, ಮತ್ತೆ ಅವ್ರ ಹತ್ರ ಕೇಳೋಣ ಬನ್ನಿ. ಅದು ಕಾಲೇಜ್ ಹುಡುಗರು ಐತ್ಲ ಕುಂತಾರ, ಅವ್ರಿಗೆ ಕೇಳೋಣ ಬರ್ರಿ. ವೋಟರ್ ಐಡಿ ಐತ್ರಿ ಅಣ್ಣ ನಿಮ್ದು?
ಒಟ್ಟ ಏನಿಲ್ಲ, ಏನೂ ಇಲ್ಲ.
ವೋಟರ್ ಐಡಿ ಇಲ್ಲ. ಹಾ, ಈ ಸಲ ವೋಟರ್ ಐಡಿ ಐತಿ ನಿಮ್ದ?
ಇಲ್ಲ.
ವೋಟರ್ ಐಡಿ ಇಲ್ಲ.
ಇಲ್ಲ.
ವೋಟರ್ ಐಡಿ ಇದ್ರೆ ಯಾರಿಗೆ ವೋಟ್ ಹಾಕ್ತಿದ್ದಿ?
ಬಿಜೆಪಿ.
ಬಿಜೆಪಿ. ಬಿಜೆಪಿನ ಯಾಕ?
ಬಿಜೆಪಿ ಯಾಕಂದ್ರ ಏನ್ ಹೇಳ್ಯಾರ ಹಂಗ ಬಿಜೆಪಿ.
ಬಿಜೆಪಿ.
ಕಟ್ಟ.
ಬಿಜೆಪಿ ಎಲ್ಲ ಒಳ್ಳೆ ಕೆಲಸ ಮಾಡೈತಿ. ಹ್ಮ್ ದೇಶ ಅಭಿವೃದ್ಧಿ ಮಾಡತೈತದ.
ಹಾಂ. ಮಾಡಾಯ್ತು.
ಹ್ಮ್ ಈಗ ಎಲ್ಲ ಮೋದಿ ಐತ್ಲ ಮೂರನೇ ಸಲ ಬರತಾನ. ಈ ಸಲ ಮೂರನೇ ಸಲ ಮೋದಿ ಮೋದಿ ತರ್ತಿ.
ಹಾಂ.
ಹ್ಮ್ ಅವ್ರಂದ್ರೆ ಇಷ್ಟ.
ಖರೆ ವೋಟಿಂಗ್ ಐಡಿ ಮತ್ತೆ ಹೆಂಗ್ ತರ್ಲಿ?
ವೋಟರ್ ವೋಟರ್ ಐಡಿ ಬಂದಿಲ್ಲ, ಆದ್ರೆ ನಿನ್ ಅಭಿಪ್ರಾಯ ಬಹಳಷ್ಟು ಮಂದಿ ಐತ್ಲ ಬಿಜೆಪಿಗೆ ಹಾಕ್ತಾನ ಆತರ, ಅದ್ರ ಮೇಲೆ ಹೇಳತ್ನಿ ಈ ಸಲ ಬಿಜೆಪಿ ಬಿಜೆಪಿ ವೋಟ್ ಹಾಕಿ ಬಿಜೆಪಿ ಗೆಲ್ಸ್ತಿ.
ಬಿಜೆಪಿ. ಹಾ.
ಮತ್ ಕಾಂಗ್ರೆಸ್ ಚಲೋನ್ ಕೆಲಸ ಮಾಡತೈತ್ಲ, ಅದು ಐತ್ಲ ಗೃಹಲಕ್ಷ್ಮಿ ಯೋಜನೆ, ಫ್ರೀ ಬಸ್, ಎರಡ್ ನೂರ್ ಯೂನಿಟ್ ಲೈಟ್ ಬಿಲ್ ಫ್ರೀ, ಇವೆಲ್ಲ ಫ್ರೀ ಫ್ರೀ ಕೊಡತೈತಿ. ಅದೇನ್ ಬ್ಯಾಡ ಅಂತಿ?
ಅಣ್ಣ, ಪುಕಟ್ ತೊಂದ್ ಏನ್ ಮಾಡ್ದೆ?
ಪುಕ್ಕಟ್ ಬ್ಯಾಡ ಅಂತಿ?
ಬ್ಯಾಡ.
ಇದು ಪುಕ್ಕಟ್ ಎದಕ್ ಬ್ಯಾಡ?
ನಮ್ಮಪ್ಪನ ರಗಡ್ ಗಳಿಸಲ್ಲ, ಮತ್ತೆ ಪುಕಟ್ ತೊಂದ್ ಏನ್ ಮಾಡ್ದೆ?
ವಾ.
ನಮ್ಮಪ್ಪ.
बिल्कुल चुप। हिम्मत कैसे हुई तेरी मुंह खोलने की? हाँ, ये कर लो पहले।
ಐತೆ.
ಮತ್ತೆ ಇಲ್ಲ ಪುಕ್ಕಟ್ ತಗೊಂಡ್ರು ಆ ರೊಕ್ಕ ನಮ್ ನಮ್ ಟ್ಯಾಕ್ಸ್ ತಗೊಂಡ್ ನಮ್ಗ ಹಾಕ್ತಾರಂತಿ.
ಹಾ, ಬರೋಬರ್ ಇದು.
ಅದ್ರ ಸಲಾಗ ಈ ಸಲ ಬಿಜೆಪಿ.
ಹಾ.
ಬನ್ನಿ, thank you bro. ಹೆಸರ?
Hanumanthagowda Patil.
Voter voter I D ಬಂದ್ಮೇಲೆ ಯಾವ ವೋಟರ್ ಐಡಿ ಅಪ್ಲಿಕೇಶನ್ ಹಾಕಿಲ್ಲೋ?
ಆಕೆ ನಾನು.
ಹಾಕಿ. ವೋಟರ್ ಐಡಿ ಬಂದ್ಮೇಲೆ ಬಿಜೆಪಿಗೆ ಹಾಕ.
B J P,
ಈ ಸಲ ಬರ್ಲಿ BJP.
BJP.
Voter I D ಐತಿ ನಿಮ್ದ?
ಹಾ, ವೋಟರ್ ಐಡಿ ಇಲ್ಲ. ಯಾರಿಗೆ ಓಟ್ ಹಾಕ್ತೀರಿ ಈ ಸಲ ಎಂ ಪಿ election ಬಂತ? ಮೋದಿಗೆ ನೋಡಿ ಓಟ್ ಹಾಕ್ತಿರೋ, ಏನ ಜಗದೀಶ್ ಶೆಟ್ಟರ್ ನೋಡಿ ಓಟ್ ಹಾಕ್ತಿರೋ, ಪಕ್ಷ ನೋಡಿ ಓಟ್ ಹಾಕ್ತಿರೋ, ವ್ಯಕ್ತಿ ನೋಡಿ ಓಟ್ ಹಾಕ್ತಿರೋ?
ಬಿಜೆಪಿ ಓಟ್ ಹಾಕ್ತೇವೆ.
ಬಿಜೆಪಿ ಓಟ್ ಹಾಕ್ತಿರೋ. ಬಿಜೆಪಿನೇ ಅದಕ್ಕೆ ಕಾಂಗ್ರೆಸ್ ಐತ್ಲ, ಅದು ಫ್ರೀ ಯೋಜನೆ ಭಾಳ ಕೊಟ್ಟೈತಿ.
ಕೊಟ್ಟಾರ್ರಿ, ಒಬ್ರು ಬರ್ತೈತಿ, ಒಬ್ರು ಬರಲ್ಲ.
ಒಬ್ರು ಬರ್ತೈತಿ, ಒಬ್ರು ಬರಲ್ಲ.
ಹೌದು.
ಅದ್ರ ಸಲಾಗ ಬಿಜೆಪಿ ಓಟ್ ಹಾಕ್ತಿರಿ. ಬಿಜೆಪಿ ಬಂದ್ರ ದೇಶ ಅಭಿವೃದ್ಧಿ ಆಗ್ತೈತಂತ್ರಿ, ಎಲ್ಲ ಒಳ್ಳೆ ಕೆಲಸ ಮಾಡ್ತಾರಂತ್ರಿ ಅವ್ರು. ಇನ್ನ ಇನ್ನ ಮಾಡ್ತಾರ ಈ ಸಲ ಬಿಜೆಪಿ ನಿಮ್ದು.
ಮಾಡ್ತಾರೆ.
ಓಕೆ ಸರ್, ಈ ಸಲ ನೀವ್ ಯಾರಿಗೆ ಓಟ್ ಹಾಕೊಂಡ್ ಮಾಡ್ರಿ?
ನೋಡಿದ್ರೆ ಎಲ್ಲ ಹೇಳ್ಬೇಕಲ್ಲ, ಇದು ಹೇಳಕ್ ಬರಂಗಿಲ್ಲಲ್ಲ, ಸಸ್ಪೆನ್ಸ್ ಇರ್ಬೇಕು, ಹಿಂಗಾಗೈತಿ, ಓಪನ್ ಹೇಳಕ್ ಬರಂಗಿಲ್ಲ.
ಓಪನ್ ಹೇಳ ಬರಲ್ಲ. ಆದ್ರೆ ನಿಮ್ಮ ನಿಮ್ ಒಲವು ಯಾರ ಕಡೆ ಐತಿ ಈ ಸಲ?
ಹೌದು,
ಯಾರ್ ಕೆಲ್ಸ ಯಾರ್ ಕೆಲ್ಸ
ಅಲ್ಲಿ ಹೋದ ಕೂಡಲೇ ನಾವು ಏನ್ ಮಾಡ್ತೀವಲ್ಲ, ಒಳಗೆ ಹೋದ ಕೂಡಲೇ ನಿಮ್ಗೆ ತಕ್ಷಣ ಇದು ಆಗ್ತದಲ್ಲ, ನಾವೇಕೆ ಇದು ಮಾಡ್ತೀವಿ?
ಹಾ, ನಿಮ್ ಒಲವು ಈ ಸಲ ಯಾರ ಕಡೆ ಐತಿ ಹೆಚ್ಚು? ಯಾರ್ ಚಲೋ ತಮ್ಮ ಕೆಲಸ ಮಾಡ್ಯಾರ ಮತ್ ಇನ್ನ ಚಲೋ ತಮ್ಮ ಯಾರ್ ಕೆಲಸ ಮಾಡ್ಬೇಕಂತೀರಿ?
ಯಾರು ಯಾರು ಚಲೋ ಮಾಡ್ಯಾರ ಅಂದ್ರೆ ಬಿಜೆಪಿನೇ ಮಾಡ್ಯಾರ ಈ ಸಲ, ಚಲೋ ಕೆಲಸ ಮಾಡ್ಯಾರ
ಚಲೋ ಕೆಲ್ಸ ಹಾ, ಈ ಸಲ ಒಲವು ತಮ್ದು ಬಿಜೆಪಿ ಕಡೆನೇ ಐತಿ.
ಬಿಜೆಪಿ.
Thank you.
Hmm, okay.
ತಮ್ಮ ಒಲವು ಈ ಸಲ ಯಾರ ಕಡೆ ಅಂತೇಳಿ ಬರ್ರಿ, ಅವ್ರ ಏನಂತಾರ ನೋಡೋಣ. election ಮತ್ತೆ ಯಾರಿಗೆ ಓಟ್ ಹಾಕೊಂಡ್ ಮಾಡಿ ನೀವು ಮಾತಾಡ್ತೀರಿ? ಸ್ನೇಹಿತರೆ ಬರ್ರಿ, ಇಲ್ಲಿ ಮಾತಾಡಕ್ ಸ್ವಲ್ಪ ನಾಚಾತರ ಮತ್ತೆ ಎದ್ರಾತರ ಯಾರ ಸಿಗ್ತಾರೆ ನೋಡೋಣ ಬರ್ರಿ. ಅಮ್ಮ, ಅಮ್ಮ ಆರಾಮ?
ಹ್ಞೂ, ಆರಾಮಿದೇವ್ ನೋಡ್ರಿ.
ನೀವು ಆರಾಮ? ಈ ಸಲ ಎಂ ಪಿ election ಬಂತ ಯಾರಿಗೆ ಓಟ್ ಹಾಕೊಂಡ್ ಮಾಡ್ರಿ, ಯಾರಿಗೆ ಗೆಲ್ಸ್ಬೇಕಂದ್ ಮಾಡ್ರಿ, ಯಾರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಯಾರ, ಅದೇನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಗೇನ್ ಗೊತ್ತಾಗೋದಿಲ್ರಿ.
ಗೊತ್ತಾಗಲ್ಲ. ಬರ್ರಿ ಸ್ನೇಹಿತರೆ. ಅಕ್ಕ ನೀವ್ ಹೇಳ್ತೀರಿ? ಹಾ,
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ಓಟಾಗಿ ಯಾರಿಗೆ ಗೆಲ್ಸಕ್ ಇಷ್ಟಪಡತ್ತೀರಿ ನೀವು?
ಮೋದಿ ಅವರು.
ಮೋದಿಗೆ. ತಮ್ಮ ಒಲವು ಈ ಸಲ ಮೋದಿ ಸಲುವಾಗ.
ಹಾಂ,
ಮೋದಿನ ಯಾಕ
ಅವ್ರ
ಒಳ್ಳೆ ಕೆಲಸ ಮಾಡ್ಯಾರ? ಏನ್ ಅಭಿವೃದ್ಧಿ ಮಾಡ್ಯಾರ? ಒಂದ್ ಏನ್ರ ಒಂದ್ ಏನ್ರ ಹೇಳ್ಬೋದು ಹೇಳ್ರಲ್ಲ.
ಅವ್ರಿದ್ರ ಒಂದು ಸ್ವಲ್ಪ ಚಲೋ ಇರ್ತೈತಿ ದೇಶ ಎಲ್ಲ.
ಹಾ,
ಮತ್ತು ಕಾಂಗ್ರೆಸ್ ಬಂತಂದ್ರೆ ಏನು ಎಲ್ಲ ಹಾಳಾಗ್ತದೆ.
ಎಲ್ಲ ಹಳ ಹಿಡಿಬೋದು. ಅದ್ರ ಸಲುವಾಗಿ ಈ ಸಲ ಒಲವು ತಮ್ದು ಬಿಜೆಪಿ.
ಬಿ ಜೆ ಪಿ.
ಈ ಸಲ ಬಿಜೆಪಿ ಓಟ್ ಹಾಕ್ತೀರಿ.
ಹಾಂ.
Okay, thank you. ಸ್ನೇಹಿತರೆ ನೋಡ್ಬೋದು, ಜನ ಇತ್ಲ ಬಸ್ ಎಲ್ಲ ಓಡಾಡತ್ತಾರ, ಅವ್ರ ಇತ್ಲ ವೇಟ್ ಮಾಡತ್ತಾರ. ನೋಡ್ಬೋದು, ಬಸ್ ಫ್ರೀ ಬಸ್ ಐತ್ಲ ಯಾವ ರೀತಿ ಫುಲ್ ಆಗೈತೆ ಅಂತೇಳಿ ಫುಲ್ ಗಿಚ್ಚಾಗಿ ಫ್ರೀ ಬಸ್ ಒಳಗ್ ಫುಲ್ ಆಗತೈತಿ. ಇನ್ನಾದ್ರೂ ಇತ್ಲ ಬಸ್ ಐತ್ಲ ರೇಸ್ ಕಮ್ಮಿ ಆಗುವತ್ತ ನೋಡ್ಬೋದು, ಈ ರೀತಿ ಐತಿ. ಮತ್ತ ಆದ್ರೂ ಐತ್ಲ ಜನ ಒಲವು ಈ ಸಲ ಬಿಜೆಪಿನ ಅನ್ನತ್ತಾರ. ನೋಡೋನು, ನಾವು ಬಹಳ ಕಾತುರದಿಂದ ಕಾಯತ್ತೀವಿ ಈ ಸಲ ಯಾರು ಬರ್ತಾರ ಅಂತೇಳಿ. ಸ್ನೇಹಿತರೆ ಈಗ ಮತ್ತೆ ಟೇಕ್ ಅ ಬ್ರೇಕ್ ತಗೊಂಡ್ ಬಂದ್ರಿ ತಾವು. ನಾ ಏನ್ ಟೇಕ್ ಅ ಬ್ರೇಕ್ ದಾಗ ಏನ್ ಹಾಕಿನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳಿ. ಚಾನಲ್ ಐತ್ಲಾ ಯಾವ್ದೇ ವಿಷಯ ಆಗ್ಲಿ ಇಂಥ ಹೊಸ ಹೊಸ ಕಂಟೆಂಟ್ ಐತ್ಲಾ ಜನರ ಜೊತೆ ಕೂಡಿ ಮತ್ತೆ ಯಾವ್ದಾರ ಹೊಸ ಪ್ಲೇಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಿರ್ತೀನಿ ಈ ಚಾನಲ್ದಾಗ. ದಯವಿಟ್ಟು ತಾವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನಮ್ಮಂತ K C in Kannada YouTube YouTuber ನನಗೆ ಸಪೋರ್ಟ್ ಮಾಡಿ. ಮತ್ತೆ ತಾವು ಈ ವಿಡಿಯೋ ಐತ್ಲಾ ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಬರ್ರಿ, ಇಲ್ಲೊಂದಿಬ್ರು ಹುಡುಗರು ಅದಾರ, ಅವ್ರ ಜೊತೆ ಮಾತಾಡೋಣಂತ.
Hello by, Kannada ಆತ? ಹಾ, ಎಲ್ಲಿಂದ ಬಂದ್ರಿ ನಾವು?
ನಾವು ಬಿಜಾಪುರದಿಂದ ಬಂದ್ವಿ.
ಬಿಜಾಪುರಿಂದ ಬಂದ್ರಿ. ಈಗ ಸಲ ಮತ್ತೆ ಎಂ ಪಿ election ಬಂತ, ಯಾರಿಗ್ ಓಟ್ ಹಾಕ್ಬೇಕಂತ ಮಾಡ್ರಿ ಬಿಜಾಪುರದಾಗ?
ಬಿಜಾಪುರದ ಬಿಜೆಪಿ.
ಬಿಜೆಪಿ. ಬಿಜೆಪಿನ ಯಾಕ? ಕಾಂಗ್ರೆಸ್ ಇದ್ಲ ಎಲ್ಲ ಫ್ರೀ ಯೋಜನೆ ಕೊಟ್ಟು ಚಲೋ ಮಾಡತ್ತಿದ್ಲ.
ಏನ್ ಚಲೋ ಮಾಡಿದ್ರೆ ಅದಕ್ಕೆ ಅಂತೀರಿ, ಬಿಜೆಪಿ ಬೇಕ್ರಿ.
ಈ ಸಲ ಬಿಜೆಪಿ ಬೇಕಾ?
ಬಿಜೆಪಿ.
ಬಿಜೆಪಿ ಬಂದ್ರೆ ಒಳ್ಳೆ ಕೆಲಸ ಆಗ್ತಾವ ಅಂದಿ?
ಒಳ್ಳೆ ಕೆಲಸನ ಆಗ್ತಾರ ಬಿಜೆಪಿ ಅಂದ್ರೆ.
ಒಳ್ಳೆ ಕೆಲಸ ಆಗ್ತಾವ.
ಹಾಂ ರೀ.
ಯಾರು ಮೋದಿ ನೋಡಿ ಓಟ್ ಹಾಕ್ತಿರೋ ಏನಾದ್ರು?
ಮೋದಿ ನೋಡಿ ಓಟ್ ಹಾಕಿದ್ರೆ.
ಮೋದಿ. ನಿಮ್ ಕಡೆ ಯಾರು ನಿಂತ್ ನಿಂತಾರಲ್ಲ ಹಾವೇರಿದಾಗ?
ರಮೇಶ್ ಜಿಗಜಿಣಗಿ.
ಎಂ ರಮೇಶ್ ಅವ್ರಿಗೆ ಓಟ್ ಹಾಕ್ತೀರಿ, ಅವ್ರಿಗೆ ಕೆಲ್ಸಕ್ಕೆ ಇಷ್ಟಪಡ್ತೀರಿ.
ರಮೇಶ್ ಜಿಗಜಿಣಗಿ. ಹಾಂ.
ನೀವು ಅಣ್ಣ?
ನಮ್ದು ಸೇಮ್.
ಬಿಜೆಪಿ. ಬಿಜೆಪಿನ ಹಾಕ್ತೀರಿ.
ಹೌದು.
ಬಿಜೆ ಬಿಜೆಪಿ ಒಂದ್ ಏನ್ರ ಒಂದ್ ಎರಡು ಚಲೋ ಕೆಲಸ ಮಾಡಿದೆ ಏನ್ರ ಹೇಳ್ಬೋದು?
ಎಲ್ಲ
ನಮ್ಮ ಸೈಡ್ ಎಲ್ಲ ಥರ ಬಿಜೆಪಿನೇ ಮಾಡಿದ್ರು.
ಎಲ್ಲಾ ತರ ಆದ್ರೆ ಎಲ್ಲ ಅನುಕೂಲ.
ಹಾ, ಎಲ್ಲ ಅನುಕೂಲಗಳು
ಈ ತರ ಫ್ರೀ ಯೋಜನೆ ಏನ್ ಕೊಟ್ಟಿಲ್ಲಲ್ಲ?
ಬಿಜಾಪುರ ಬಿಜಾಪುರ ಐತಲ್ಲ ಮೊದಲ.
ಫ್ರೀ.
ಫ್ರೀ ಯೋಜನೆ ಕೊಟ್ಟಿಲ್ಲ. ಆದ್ರೆ ದೇಶದ ಸಲುವಾಗಿ ಎಲ್ಲ ಒಳ್ಳೇದ್ ಮಾಡತ್ರ ಅಂತೀರಿ.
Belgaum ಒಳಗೆ ಐತಿ ರೈಲ್ ನಿಲ್ದಾಣ ಐತಲ್ಲ, ಇದು ಪ- ಇದು ಮಾಡಿದ್ದು ಅವರೇ ಮಾಡ್ಯಾರ, ಬಿಜೆಪಿ ಅವರೇ ಮಾಡ್ಯಾರ.
ಅವರ ಮಾಡ್ಯಾರ.
ಮೊದಲೆಲ್ಲ ಕಾಂಗ್ರೆಸ್ ಸರ್ಕಾರದಾಗ ಐತಲ್ಲ ನೀರಿಂದ ಇರ್ತಿದ್ವಲ್ಲ, ಯಾವ ಪ್ಲಾಟ್ಫಾರ್ಮ್ ಎಲ್ಲ ಚಲೋ ಮಾಡ್ಯಾರ.
ಹಾ, ಈಗೆಲ್ಲ ಚಲೋ ಮಾಡ್ಯಾರ. ಸ್ನೇಹಿತರೆ, ತಾವು ನೋಡ್ಬೋದು ಬೆಳಗಾವಿ ಸಿಟಿಯಲ್ಲಿ ಈಗ ಸಂಜೆ ಸಮಯ ಎಷ್ಟು ಟ್ರಾಫಿಕ್ ಆಗಿದೆ ಅಂತೇಳಿ. ಜನ ಸಂಜೆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದಾರೆ. ಮತ್ತೆ ನಾವು ವಿಡಿಯೋ ಮಾಡ್ತಿದೀವಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಚುನಾವಣೆ ಸಲ ಯಾವ ರೀತಿಯಲ್ಲಿ ಚುನಾವಣೆ ಮತದಾನದ ಎಚ್ಚರಿಕೆ ಮೂಡಿಸಾತಾರ ಅಂತೇಳಿ ಪ್ರತಿಯೊಬ್ಬರು ಇದ್ಲ ಮತದಾನ ದಿನ ಮಂಗಳವಾರ ಏಳು ಮೇ ತಿಂಗಳಲ್ಲಿ ಈ ಸಲ ಮತ ಹಾಕ್ಬೇಕು ಸ್ನೇಹಿತರೆ. ಇಲ್ಲಿಂದ ಎಲ್ಲ ಇಲ್ಲೇ ಚೆನ್ನಮ್ಮ ಸರ್ಕಲ್ದಾಗ ಮೂರ್ ಬೋರ್ಡ್ ನೋಡ್ಬೋದು ನಾವು, ಒಂದಲ್ಲ ಎರಡಲ್ಲ ಮೂರ್ ಬೋರ್ಡ್ ಈ ರೀತಿ ಐತಿ. ಇಲ್ಲಿ ಹಾಕ್ಯಾರ ನೋಡ್ಬೋದು, ಈ ರೀತಿ ಐತಿ. ಮತ್ತ ಸ್ನೇಹಿತರೆ, ತಾವು ನೋಡಿದ್ರಿ ಇಷ್ಟೋ ಮಟ್ಟ ವಿಡಿಯೋ, ಜನರ ಅಭಿಪ್ರಾಯ ಯಾವ ರೀತಿ ಇತ್ತು ಅಂತೇಳಿ, ಜನರ ಒಲವು ಯಾವ ಪಕ್ಷದ ಮೇಲೆ ಇತ್ತು ಅಂತೇಳಿ. ಮತ್ತೆ ವಿಡಿಯೋ ಕೊನೆ ಮಾಡುವ ಸಮಯ ಬಂದಿದೆ ಸ್ನೇಹಿತರೆ. ಮತ್ತೆ ನಾನು ಹೇಳೋದಿಷ್ಟೇ, ತಾವು ಯಾವ್ದಾದ್ರು ಒಂದು ವಸ್ತು ತಗೋತೀರಿ ಅಂದ್ರೆ ಬಹಳಷ್ಟು ರಿಸರ್ಚ್ ಮಾಡ್ತೀರಿ, ಮತ್ತ ಆ ಪ್ರಾಡಕ್ಟ್ ಯಾವ ರೀತಿ ಇದೆ ಯಾವ ರೀತಿ ಅಲ್ಲ ಅಂತೇಳಿ ಸರ್ಚ್ ಮಾಡ್ತೀರಿ. ಹಾಗೆ ತಾವೇನಾದ್ರೂ ಒಂದು ಓಟ್ ಹಾಕ್ತೀರಿ ಅಂದ್ರ ಹಂಗ ಯಾವ್ದೋ ಅಲ್ಲಿ ಹೋಗಿ ಓಟ್ ಹಾಕ್ಬೇಡ್ರಿ ಸ್ನೇಹಿತರೆ. ಆ ವ್ಯಕ್ತಿ ಹೆಂಗದಾನ, ಆ ಪಕ್ಷ ಹೆಂಗೈತಿ, ಆ ಪಕ್ಷ ಐತ್ಲ ಈ ಐದ್ ವರ್ಷದಾಗ ಏನೇನ್ ಕೆಲಸ ಮಾಡಿತ್ತು ಏನೇನಿಲ್ಲ, ಈ ಈ ಪಕ್ಷಕ್ಕೆ ನಾವು ಓಟ್ ಹಾಕಿದ್ರೆ ಒಳ್ಳೇದ್ ಆಗ್ತೈತೋ ಇಲ್ಲೋ, ನಮಗ್ ಒಳ್ಳೇದಾಗ್ತೈತಿಲ್ಲೋ, ದೇಶಕ್ಕೆ ಒಳ್ಳೇದಾಗ್ತೈತಿಲ್ಲೋ, ಅಭಿವೃದ್ಧಿ ಆಗ್ತೈತಿಲ್ಲೋ, ಏನ್ ಬರೇ ಲಂಚ ತಿಂದ ರೊಕ್ಕ ತಿಂದ ಬರೇ ಇಂಥವ್ ಹಲ್ಕ ಕೆಲಸ ಮಾಡ್ತಾರೋ ಅದೆಲ್ಲ ನೋಡ್ರಿ, ಆಮೇಲೆ ಓಟ್ ಹಾಕ್ರಿ ಸ್ನೇಹಿತರೆ. ನಾ ಹೇಳೋದಿಷ್ಟ. ಸುಮ್ನೆ ಫಾಲ್ತು ಐತ್ಲ ಅಲ್ಲಿ ಹೋಗಿ ಯಾವ ಎರಡ್ ನೂರು ರೂಪಾಯಿ ಕೊಟ್ಟ ಐದ್ನೂರು ರೂಪಾಯಿ ಕೊಟ್ಟ ಅಂತೇಳಿ ಯಾವ ಓಟ್ ಹಾಕಕ್ ಹೋಗ್ಬೇಡ್ರಿ. ನಿಮ್ಮ ಓಟ್ ಐತ್ಲ ಬಹಳ ಅಮೂಲ್ಯ ಸ್ನೇಹಿತರೆ. ಅದಕ್ಕಾಗಿ ತಾವು ಐತ್ಲ ಬಹಳ ಎಚ್ಚರಿಕೆಯಿಂದ ರಿಸರ್ಚ್ ಮಾಡಿ ಎಲ್ಲ ವಿಚಾರ ಮಾಡಿ ಒಬ್ರು ಓಟ್ ಹಾಕಿ ಒಬ್ರು ಗೆಲ್ಲಿಸ್ರಿ ಸ್ನೇಹಿತರೆ. ನಾ ಇದೇ ನೀವು ಐತ್ಲ ಬಿಜೆಪಿಗ್ರ ಹಾಕ್ರಿ, ಕಾಂಗ್ರೆಸ್ರ ಹಾಕ್ರಿ, ಜನತಾ ಪಾರ್ಟಿಗ್ರ ಹಾಕ್ರಿ, ಆಮ್ ಆದ್ಮಿ ಪಾರ್ಟಿಗ್ರ ಹಾಕ್ರಿ, I don't know, ನನಗೇನ್ ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ಆ ಪಕ್ಷಕ್ಕೆ ಹಾಕಾತಿ ಅಂದ್ರ ಅದ್ರ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡ್ರಿ. ಅದೇನ್ ಕೆಲಸ ಮಾಡತೈತಿಲ್ಲೋ, ಬರೇ ಐತ್ಲ ಅವ್ರ ಮನಿ ಅಷ್ಟ ತುಂಬ್ಕೊಳತಿತ್ತು ಅದೆಲ್ಲ ನೋಡ್ರಿ. ಏನ್ ದೇಶ ದೇಶಕ್ಕೆ ಒಳ್ಳೇದ್ ಮಾಡತೈತೋ ಇಲ್ಲೋ, ಅದೆಲ್ಲ ವಿಚಾರ ಮಾಡಿ ಓಟ್ ಹಾಕ್ರಿ. ಅದು ಬಿಟ್ಟೈತ್ಲ ಹಂಗ ಹಾಕಕ್ ಹೋಗ್ಬಿಡ್ರಿ ಅಂತ ಮತ್ ಮತ್ ನಾ ಅದೇ ಹೇಳದ್ನಿ. ಮತ್ತ ಮೇ ಏಳಕ್ಕೆ ಐತ್ಲ ಬೆಳಗಾವಿದಲ್ಲಿ ಮತದಾನ ಇದೆ ಸ್ನೇಹಿತರೆ. ತಾವೈತ್ಲ ಹೋಗ್ರಿ, ಮತ್ತೆ ಐತ್ಲ ಖಂಡಿತವಾಗಿ ದಯಮಾಡಿ ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟ ಮತದಾನ ಬೂತ್ಗೆ ಹೋಗಿ ಮತದಾನ ಮಾಡಿ ಬರ್ರಿ ಸ್ನೇಹಿತರೆ, ಸೇಫ್ ಆಗಿ. ಮತ್ತೆ ಏನ್ ಹೇಳಲ್ಲ ಸ್ನೇಹಿತರೆ, ಈಗ ನಮ್ಮ ಕಡೆಯಿಂದ ನಾವ್ ಏನ್ ಹೇಳೋದನ್ನ ಬಿಜೆಪಿ ನಮ್ ನೀವೇನ್ ಕೇಳ್ಬೋದು, ಬಿಜೆಪಿ ಸಪೋರ್ಟು ಕಾಂಗ್ರೆಸ್ ಸಪೋರ್ಟು. ನಾವು ನಾ ಇತ್ಲಾ ಬಿಜೆಪಿನೂ ಅಲ್ಲ ಕಾಂಗ್ರೆಸ್ ಅಲ್ಲ, ನಾನು ಇತ್ಲಾ ವಿಡಿಯೋ ಮಾಡದ್ನಿ. ನಂದೇನಿದ್ರು ನಿಮಗೆ ತೋರ್ಸೋದು ಅಷ್ಟೇ ಸಪೋರ್ಟಿಂಗ. ನಮ್ದು ಬಿಜೆಪಿನೂ ಇಲ್ಲ, ಈಗ ಸದ್ಯ ಕಾಂಗ್ರೆಸ್ಸು ಇಲ್ಲ. ನಮ್ದೇನಿದ್ರು ನಿಮ್ಗೆ ವಿಡಿಯೋ ತೋರಿಸಿ ನಿಮ್ಗೆ ಅಷ್ಟೇ ತೋರಿಸ್ಬೇಕು ಅನ್ನೋ ಉದ್ದೇಶ. ಮತ್ತೆ ಸ್ನೇಹಿತರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye. ತಾವು ದಯಮಾಡಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋಗ್ರಿ. ಮತ್ತೆ ಇಂಥ ಹೊಸ ಕಂಟೆಂಟ್ ನೋಡೋ ಸಲಾಗ ಇಲ್ಲಿ ಎರಡು ವಿಡಿಯೋ ಬರತ್ತಾವ. ನನ್ಗೇನ್ರ ಅಂತ ವಿಡಿಯೋ ಇಷ್ಟ ಆತಂದ್ರೆ ಇಲ್ಲೊಂದು ವಿಡಿಯೋ ಬರತೈತಿ, ಇಲ್ಲೊಂದು ವಿಡಿಯೋ ಬರತೈತಿ, ಆ ವಿಡಿಯೋ ಐತ್ಲಾ ನೋಡ್ಕೋರಿ. ಮತ್ತೆ ಇಲ್ಲಿ ಐತ್ಲಾ ಕೆಳಗೆ ಐತ್ಲಾ ನನ್ನ ಫೇಸ್ ಬರತೈತ್ಲಾ, ಅಲ್ಲಿ ಒತ್ತಿರಿ ಸ್ನೇಹಿತರೆ. ಅಲ್ಲಿ ಒತ್ತಿದ್ರ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಬರ್ತೈತಿ, ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ಹೋಗ್ರಿ. ಮತ್ತೆ ಸಿಗ್ತೀನಿ. Take care, bye bye and love you guys.